ನಾವು ಇವಾಗ ಗಾಡಿ ಎತ್ಕೊಂಡೋಗಿ ಖಾಲಿ ಮಾಡಿ ಲೋಡ್ ಮಾಡ್ಕೊಂಬಂದು ಬೆಂಗಳೂರಿಗೆ ಬಂದು ಮತ್ತೆ ಅಶೋಕ್ ಲೇಲ್ಯಾಂಡ್ ಬಾಸ್ ಗಾಡಿನ ನಮ್ಮ ಚರಣ್ಗೆ ವಾಪಸ್ ಕೊಡಬೇಕು.
ಲೇಬರ್ಗಳು ಕೂಡ ಬಂದರು. ಇವಾಗ ಇವ್ರನ್ನ ಕರ್ಕೊಂಬಿಟ್ಟು ಇಲ್ಲಿಂದ ಅನ್ಲೋಡಿಂಗ್ ಪಾಯಿಂಟ್ ಹುಡುಕೊಂಡು ಹೋಗೋಣ ಬನ್ನಿ. ಅನ್ಲೋಡಿಂಗ್ ಪಾಯಿಂಟ್ ಇಲ್ಲಿಂದ ಹತ್ರನೇ ಇರೋದು. ಇಲ್ಲಿಂದ ಒಂದು ಹತ್ತರಿಂದ ಒಂದು ಹದಿನೈದು ಕಿಲೋಮೀಟ್ರ್ ಇರ್ಬೋದು. ಸಿಂಗಲ್ ರೋಡ್ಗಳಲ್ಲಿ, ಹಳ್ಳಿ ರೋಡ್ಗಳಲ್ಲಿ ಬಂದರೆ ಇದೊಂದು ಸಮಸ್ಯೆ ನೋಡಿ, ಆಪೋಸಿಟ್ ಜಾಗನೇ ಇಲ್ಲ, ಲೆಫ್ಟ್ಗೂ ರೈಟ್ಗೂ ಇಳಿಯಂಗಿಲ್ಲ. ಹಾಗಾಗಿ ಗಾಡಿ ರಿವರ್ಸ್ ಹೋಗ್ತೈತೆ. ಅಲ್ಲಿ ಮುಂದೆ ಜಾಗ ಐತೆ.
ಬೆಳಗಾಂ ರೀಚ್ ಆದೆ. ಇಲ್ಲಂತೂ ಕಬ್ಬಿನ ಟ್ಯಾಕ್ಟ್ರು, ಕಬ್ಬಿನ ಲಾರಿಗಳು ಜಾಸ್ತಿ, ಏನು ಮಾಡಂಗಿಲ್ಲ, ಕಬ್ಬಿನ ಸೀಸನು ನೋಡಿ. ರೋಡ್ ತುಂಬ ಅವರೇ ಹೋಗ್ತಾವ್ರೆ.
ರೈತರು ಟಿಫನ್ಗೆ ಮನೆಯಿಂದ ಉಪ್ಪಿಟ್ಟು ಮಾಡ್ಕೊಂಬಂದಿದ್ರು, ಕೊಟ್ಟಿದ್ದಾರೆ. ಉಪ್ಪಿಟ್ಟು ತಿಂತಾ ಇದೀವಿ ಎಲ್ಲರೂ ಕುತ್ಕೊಂಡು. ಲೇಬರ್ಸ್ ನಾವೆಲ್ಲ ಜೊತೆಗೆ ಊಟ ಮಾಡೋದು.
ಇಲ್ಲಿಂದ ಹೊರಡೋಣ. ಊಟ ಮಾಡಿರಲಿಲ್ಲ, ಬೆಳಗ್ಗೆ ಟಿಫನ್ ತಿಂದಿದ್ದು ಉಪ್ಪಿಟ್ಟು. ಆಲ್ರೆಡಿ ನಾಲ್ಕು ಗಂಟೆ, ನಾಲ್ಕು ಗಂಟೆಗೆ ಊಟ ಮಾಡ್ಕೊಂಡು ಬರ್ತಾ ಇದ್ದೀವಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ welcome back to A R Truck Vlogs. ನಾನು ನಿಮ್ಮ ಅಜಯ್. ಸದ್ಯಕ್ಕೆ ಅಜಯ್ ಅಣ್ಣ ಯಾಕಪ್ಪ ವ್ಲಾಗ್ಸ್ ಆಗ್ತಿಲ್ಲ, ಎಲ್ಲೋಗ್ಬಿಟ್ಟ, ಏನು ಎತ್ತ, ಸ್ವಲ್ಪ ಎಕ್ಸ್ಪ್ಲೇನ್ ಮಾಡೋದು ಕಷ್ಟನೇ ಇದೆಲ್ಲ ಬಿಟ್ಟಾಕಿ. ಇನ್ಮೇಲೆ ರೆಗ್ಯುಲರಾಗಿ ವ್ಲಾಗ್ಸ್ ಬರ್ತವೆ. ಒಂದಿನ ಬಿಟ್ಟು ಒಂದಿನನೂ ಬರ್ಬೋದು ಅಥವಾ ಡೈಲಿ ಕೂಡ ಬರ್ಬೋದು, ಹೇಳೋಕ್ಕಾಗಲ್ಲ. ಯಾಕಂದರೆ ಸದ್ಯಕ್ಕೆ ಎಲ್ಲೂ ಲಾಂಗ್ ಹೋಗ್ತಾ ಇಲ್ಲ, ಲೋಕಲ್ ಓಡಿಸ್ತಾ ಇರೋ ಕಾರಣದಿಂದ ಡೈಲಿ ವ್ಲಾಗ್ ಮಾಡೋದು ಕಷ್ಟ ಆಗುತ್ತೆ ಸ್ವಲ್ಪ. ಅದೇ ಕಂಟೆಂಟ್ ಇರಲ್ಲ, ಸುಮ್ಮನೆ ಟೈಮ್ ಪಾಸಿಗೆ ಮಾಡ್ದಂಗೆ ಆಗ್ಬಿಡ್ತದೆ. ಹಾಗಾಗಿ ಕಂಟೆಂಟ್ ಸಿಕ್ಕಾಗಲ್ಲ ವ್ಲಾಗ್ ಮಾಡ್ತೀನಿ. ಒಂದಿನ ಆದಮೇಲೆ ಒಂದಿನ ಬರುತ್ತೋ ಡೈಲಿ ಬರ್ತಾವೋ ಗೊತ್ತಾಗಲ್ಲ, ನೋಡೋಣ ಹೆಂಗಾಗುತ್ತೋ ಹಂಗೆ ಮಾಡೋಣಂತೆ. ಸದ್ಯಕ್ಕೆ ಇವಾಗ ಎಲ್ಲಪ್ಪ ಇದ್ದೀನಿ ಅಂದರೆ ಚಿತ್ರದುರ್ಗ ಬೈಪಾಸಲ್ಲಿದ್ದೀನಿ. ಕರೆಕ್ಟ್ ಚಿತ್ರದುರ್ಗ ಬೈಪಾಸಲ್ಲಿ ಗಾಡಿ ನಿಲ್ಸ್ಕೊಂಡಿದ್ದೀನಿ. ನಮ್ಮ ಚರಣ ಬಂದು ಗಾಡಿ ಕೊಟ್ಟು ಊರಿಗೆ ಹೋದ, ಏನೋ ಸ್ವಲ್ಪ ಕೆಲಸ ಇದ್ದಂತೆ ಮುಗಿಸ್ಕೊಂಬರ್ತೀನಿ ಅಣ್ಣ ಅಂತ ಹೋದ್ನು. ನಾವು ಇವಾಗ ಗಾಡಿ ಎತ್ಕೊಂಡೋಗಿ ಖಾಲಿ ಮಾಡಿ ಲೋಡ್ ಮಾಡ್ಕೊಂಬಂದು ಬೆಂಗಳೂರಿಗೆ ಬಂದು ಮತ್ತೆ ಅಶೋಕ್ ಲೇಲ್ಯಾಂಡ್ ಬಾಸ್ ಗಾಡಿನ ನಮ್ಮ ಚರಣ್ಗೆ ವಾಪಸ್ ಕೊಡಬೇಕು. ಈ ಗಾಡಿ ಅವರೇ ಓಡಿಸೋದು. ಏನೋ ಎಮರ್ಜೆನ್ಸಿ ಅನ್ನೋ ಕಾರಣಕ್ಕೋಸ್ಕರ ನಾನು ಬಂದೆ. ನಮ್ಮೂರಲ್ಲಿ ಸ್ವಲ್ಪ ಜಾತ್ರೆ ಇತ್ತು ಒಂದು ವಾರ, ಅದ್ರ ಬಿಸಿಲಿ ಇವತ್ತೆಲ್ಲ ಮುಗಿಸ್ಕೊಂಡು ಸದ್ಯಕ್ಕೆ ಗಾಡಿಗೆ ಬಂದಿದ್ದೀನಿ. ಇನ್ನು ಕಂಟಿನ್ಯೂಸ್ ಆಗಿ ಡ್ಯೂಟಿಲಿ ಇರ್ತೀನಿ. ಸದ್ಯದಲ್ಲೇ ಇನ್ನೊಂದು ಸರ್ಪ್ರೈಸ್ ಕೂಡ ಬರುತ್ತೆ ಹೊಸದಾಗಿ, ನೋಡೋಣ ಅಂತ ಅದನ್ನ ನೆಕ್ಸ್ಟ್ ಲೆವೆಲ್ ಹೇಳೋಕ್ಕೆ ಟ್ರೈ ಮಾಡ್ತೀನಿ. ಮತ್ತು ಇನ್ನೊಂದು ಏನೇನೋ ಸ್ವಲ್ಪ ಹೇಳ್ಕೊಳೋದಿದೆ, ಹೇಳೋಣಂತ ಬನ್ನಿ. ಫಸ್ಟ್ ಇವಾಗ ಇಲ್ಲಿಂದ ಬಿಡೋಣ. ನಮ್ಮ ಶ್ರೀನಿವಾಸ್ ಅನ್ನೋರ್ ಗಾಡಿ ಮುಂದೆ ಹೋಗ್ತಾ ಇತ್ತು, ನಮ್ಮ ಫ್ರೆಂಡ್ದು. ಅವರು ನಾವು ಜೊತೆಗೆ ಹುಬ್ಳಿ ಕಡೆ ಹೋಗೋಣ. ಲೋಡ್ ಬಂದು ಹುಬ್ಳಿಗೆ ಕೋಳಿ ಫೀಡ್ಸ್ ತುಂಬಿರೋದು. ಬನ್ನಿ ಇವಾಗ ಇಲ್ಲಿಂದ ನಾನ್ ಸ್ಟಾಪಾಗಿ ಹೋಗೋಣ. ನಾನು ಗಾಡಿಗೆ ಹೋಗೋದು ಒಂದು ಟ್ರಿಪ್ ಆಗಿರ್ಬೋದು, ಎರಡು ಟ್ರಿಪ್ ಆಗಿರ್ಬೋದು, ಎರಡು ಜೊತೆ ಮೂರು ಜೊತೆ ಬಟ್ಟೆ ಮಾತ್ರ ಇಟ್ಕೊಂಡು ಬಂದೇ ಬರ್ತೀನಿ. ಎಮರ್ಜೆನ್ಸಿ ಹೇಳಿ ಕೇಳಿ ಟೈಮ್ ಬರಲ್ಲ, ಹಂಗಾಗಿ ಬ್ಯಾಗ್ ತುಂಬ ಬಟ್ಟೆ, ಎರಡು ಬೆಡ್ಶೀಟು ತೊಗೊಂಬನ್ನಿ. ಚಳಿಗಾಲ ಇರೋಕ್ಕಾಗಲ್ಲ ಗಾಡಿಗಳಲ್ಲಿ, ಹಂಗಾಗಿ ಬನ್ನಿ ಇವಾಗ ಇಲ್ಲಿಂದ ಹೋಗೋಣ ದಾವಣಗೆರೆ ಕಡೆ. ಗಾಡಿ ಮುಂದೆ ಹೋಗ್ತಾ ಇತ್ತು ನಮ್ಮ ಫ್ರೆಂಡ್ದು. ಚಿತ್ರದುರ್ಗದಿಂದ ನಾನ್ ಸ್ಟಾಪ್ ದಾವಣಗೆರೆಗೆ ಬಂದೆ. ಇಲ್ಲೊಂದು ಆಪೋಸಿಟ್ ಒಂದು ಗಾಡಿ ಬರ್ತಾ ಐತೆ ನಮ್ಮ ಫ್ರೆಂಡ್ದು. ಅದು ಬಂದು ರೀಸೆಂಟಾಗಿ ಈ ಕಡೆಯಿಂದ ನಾವೇ ಲೋಡ್ ಮಾಡಿಸಿದ್ವಿ. ಅದ್ರಲ್ಲಿ ರಿಸೀವ್ಡ್ ಇದೆ, ಇಸ್ಕೊಂಡು ಹೋಗ್ಬೇಕು. ಹಂಗಾಗಿ ಅವರಿಗೆ ಈ ಕಡೆ ಬನ್ನಿ ಅಂತ ಹೇಳಿದ್ದೆ. ಅಲ್ಲಿ ಮುಂದೆ ಎಲ್ಲನ ಬಂದು ನಿಂತಿರ್ತಾರೆ, ಅವ್ರ ಹತ್ರ ರಿಸೀವ್ಡ್ ಇಸ್ಕೊಂಡ್ಬಿಟ್ಟು ಇಲ್ಲಿ ಹೋಗೋಣ. ಇಲ್ಲಿ ಸ್ವಲ್ಪ ದಾವಣಗೆರೆ ಹತ್ರ ರೋಡ್ ಕನ್ಸ್ಟ್ರಕ್ಷನ್ ವರ್ಕ್ ನಡೀತಾ ಇರೋದ್ರಿಂದ ಸ್ವಲ್ಪ ರೋಡ್ ಕಿತ್ತಾಕಿದ್ದಾರೆ, ಹುಷಾರಾಗಿ ಹೋಗ್ಬೇಕು. ಹಿಂದೆ ಏನು ಕಾಣುತ್ತೋ ಗಾಡಿ ಅದೇ ಗಾಡಿ ಅವ್ರ ಹತ್ರ ರಿಸೀವ್ಡ್ ಇಸ್ಕೊಂಡ್ ಬಂದಿದ್ದಾಯ್ತು. ಬನ್ನಿ ಇವಾಗ ಇಲ್ಲಿಂದ ನಾನ್ ಸ್ಟಾಪ್ ಹೋಗೋಣ. ನಮ್ಮ ಶ್ರೀನಿವಾಸ್ ಅವ್ರು ಮುಂದೆ ಹೋಗ್ತಾವ್ರೆ. ಮುಂದೆ ಎಲ್ಲ ಊಟ ಗೀಟ ಮಾಡ್ಕೊಂಡು ಬಂಕಾಪುರದವರೆಗೂ ನಾನ್ ಸ್ಟಾಪಾಗಿ ಹೋಗೋಣಂತೆ.
ಇಲ್ಲೇ ಬಂಕಾಪುರ ಟೋಲಿಗೆ ಬಂದ್ಬಿಟ್ಟು ಎರಡು ಗಾಡಿಯನ್ನು ಸೈಡ್ಗೆ ಹಾಕಿದ್ದೀವಿ. ಇಲ್ಲೇ ಇದೆ ಮುಂದೆ ಟೋಲು. ಇವಾಗ ಇಲ್ಲಿಂದ ಇಲ್ಲೇ ಹೋಟ್ಲ್ ಐತೆ, ಹೋಗಿ ಊಟ ಮಾಡ್ಕೊಂಡ್ ಬರೋಣ ಅಂತ. ಊಟ ಮಾಡ್ಕೊಂಡ್ ಬರೋಣ ಬನ್ನಿ. ಇಲ್ಲೇ ಊಟ ಮಾಡ್ಕೊಂಡ್ಬಿಟ್ಟು ಟೋಲ್ ಪಾಸ್ ಮಾಡಿ ಇಲ್ಲೇ ಎಲ್ಲ ಮಲ್ಕೊಂಡು ಬೆಳಗ್ಗೆ ಎದ್ದು ಹೋಗೋಣಂತೆ.
ಇವತ್ತಿನ ನಮ್ದು ರಾತ್ರಿ ಊಟ ಬಂದು ಮೊಳಕೆ ಮಸಾಲ ಮತ್ತು ಎಗ್ ಬುರ್ಜಿ ರೋಟಿ ತೊಗೊಂಡಿದ್ದೀವಿ. ಮತ್ತು ರೈಸ್ ಕೂಡ ತಿಂತೀವಿ, ಯಾಕಂದರೆ ಮಲ್ಗೋದಲ್ವ. ಹಂಗಾಗಿ ನಮ್ಮ ಶ್ರೀನಿವಾಸ್ ಅವರು ಅವರು ಸೇಮು ಎರಡೂ ಒಂದೊಂದು ಪ್ಲೇಟ್ ತೊಗೊಂಡಿದ್ವಿ, ಬೈಟು ಮಾಡ್ಕೊಂಡ್ವಿ.
ಒಳ್ಳೆ ಊಟ ಮಾಡ್ಕೊಂಡ್ ಬಂದಿದ್ದಾಯ್ತು. ಇವಾಗ ನಾನು ನಮ್ಮ ಶ್ರೀನಿವಾಸ್ ಅವರು ಗಾಡಿಗಳು ಎತ್ಕೊಂಡು ಹೋಗ್ಬೇಕು. ಮುಂದೆ ಎಲ್ಲಾನು ಬಂಕ್ ಹತ್ರ ಹೋಗಿ ಒಂದು ಐದು ಕಿಲೋಮೀಟ್ರ್ ಮಲ್ಕೊಂತೀವಿ. ಗಾಡಿನ ಬೆಳಗ್ಗೆ ಬಂಕಾಪುರ ಟೋಲ್ ಬಿಟ್ಟು ಇಲ್ಲೇ ಮುಂದೆ ತಡಾಸಿಂದ ಒಳಗಡೆ ಹೋಗಿ ಕಲ್ಗಟ್ಗಿ ರೋಡಲ್ಲಿ ಒಂದ್ ಎರಡು ಡೆಲಿವರಿ ಕೊಟ್ಕೊಂಡು ಹೋಗ್ಬೇಕು. ಹಂಗಾಗಿ ಸದ್ಯಕ್ಕೆ ಬಂಕಾಪುರದಲ್ಲೇ ಮಲ್ಕೊಂಡ್ ಬನ್ನಿ ಅಂತ ಅವ್ರು ಇವ್ರು ಹೇಳಿದ್ರು. ಯಾರು ಯಾರಂದ್ರೆ ಲೇಬರ್ಸು. ಹಂಗಾಗಿ ಗಾಡಿನ ಸದ್ಯಕ್ಕೆ ಸೈಡ್ ಇಲ್ಲೇ ಹಾಕ್ತಾ ಇದೀನಿ. ಹೋಗೋಣ, ಆರಾಮಾಗಿ ಮಲ್ಕೊಂಡು ಬೆಳಗ್ಗೆ ಎದ್ದು ಬರೋಣ. ಗಾಡಿ ಇಲ್ಲೇ ಬಂಕಲ್ಲೇ ಹಾಕಿ ಮಲ್ಕೊಂಡು ಬೆಳಗ್ಗೆ ಎದ್ದು ಹೋಗೋಣ ಅಂತ. ಬನ್ನಿ, ಇಲ್ಲೇ ಇಂಡಿಯನ್ ಆಯಿಲೆಲ್ಲ ಹಾಕೊಂಡು ಮಲ್ಕೊಳ್ಳೋಣ ಆರಾಮಾಗಿ. ನಮ್ಮ ಶ್ರೀನಿವಾಸ್ ಅವ್ರು ಕೂಡ ಹಿಂದೆ ಬರ್ತಾರೆ, ಅವ್ರಿಗೆ ವೆಯ್ಟಿಂಗು. ಅವರು ಬಂದು ಸದ್ಯಕ್ಕೆ ಎರಡೂ ಗಾಡಿನ ಇಲ್ಲೇ ಇಂಡಿಯನ್ ಆಯಿಲ್ ಪೆಟ್ರೋಲ್ ಪಂಪಲ್ಲೇ ಹಾಕಿದ್ದೀವಿ. ಪಾರ್ಕಿಂಗು ಚೆನ್ನಾಗಿದೆ, ಲೈಟ್ಸ್ ಎಲ್ಲ ಆನ್ ಆಗಿರುತ್ತೆ, ನೈಟ್ ಫುಲ್ಲು ಹಿಂಗೆ ಇರುತ್ತೆ. ಹಂಗಾಗಿ ಸದ್ಯಕ್ಕೆ ಇಲ್ಲೇ ನಿಲ್ಲಿಸಿ ಮಲ್ಕೊತಾ ಇದೀವಿ. ಬೆಳಗ್ಗೆ ಎದ್ದು ಹೋಗೋಣಂತೆ. ನಮ್ಮ ಜೊತೆ ಇರೋ ಇನ್ನೊಂದು ಗಾಡಿ ಕೂಡ ಹುಬ್ಳಿಲಿ ಖಾಲಿ ಆಗಬೇಕು. ಅದು ಬಂದು ಬೆಳಗ್ಗೆ ಒಂದು ನಾಲ್ಕೂವರೆ ಐದು ಗಂಟೆಗೆ ಬನ್ನಿ ಅಂತ ಹೇಳಿದ್ದಾರೆ. ಅವರು ಒಂದು ಮೂರು ಅವರ್ ರೆಸ್ಟ್ ಮಾಡ್ಕೊಂಡು ಹೋಗ್ತಾರೆ. ನಮ್ಮ ಗಾಡಿ ನಾಳೆ ಒಂದು ಎಂಟು ಗಂಟೆ ಮೇಲೆ ಬನ್ನಿ ಅಂತ ಹೇಳಿದ್ದಾರೆ. ಹಾಗಾಗಿ ನಾವು ಆರಾಮಾಗೇ ಹೋಗೋಣ, ಏನು ಅರ್ಜೆಂಟ್ ಏನಿಲ್ಲ. ಆರಾಮಾಗಿ ಹೋಗಿ ಮತ್ತೆ ಖಾಲಿ ಮಾಡ್ಕೊಳ್ಳೋಣಂತೆ. ನಮ್ದು ಹೆಂಗಿದ್ರು ನಾಡ್ದು ಲೋಡ್ ಮಾಡೋದು ರಿಟರ್ನ್, ಹಂಗಾಗಿ ಆರಾಮಾಗಿ ಹೋಗೋಣಂತೆ. ಸ್ವಲ್ಪ ಮಾಲ್ ಹಿಂದಕ್ಕೆ ಬಂದ್ಬಿಡೈತೆ, ಸ್ವಲ್ಪ ಹುಷಾರಾಗಿ ಹೋಗೋಣ. ಅಪ್ಪೇ ಮಲ್ಕಂತೀಯಾ? ಹ್ಞೂ, ಬಾಯ್, ಗುಡ್ ನೈಟ್. ಓಕೆ ಬನ್ನಿ, ನಾವು ಹೋಗಿ ಮಲ್ಕೊಳ್ಳೋಣ. ಗಾಡಿಗಳನ್ನ ಆಲ್ಮೋಸ್ಟ್ ಆಲ್ ಪೆಟ್ರೋಲ್ ಬಂಕ್ಗಳಲ್ಲಿ ಏನಕ್ಕಪ್ಪ ಹಾಕ್ತೀವಿ ಅಂದರೆ ಇಲ್ಲಿ ಸೇಫ್ಟಿ ಇರುತ್ತೆ. ಪ್ರತಿಯೊಂದು ಪೆಟ್ರೋಲ್ ಬಂಕ್ ಅವರು ಪಾರ್ಕಿಂಗ್ ಕೊಡಲೇಬೇಕು ನಮಗೆ. ರೂಲ್ಸ್ ಪ್ರಕಾರ ನೋಡಿದ್ರೆ ಪ್ರತಿಯೊಂದು ಪೆಟ್ರೋಲ್ ಪಂಪಲ್ಲೂ ಪಾರ್ಕಿಂಗ್ ಇರಲೇಬೇಕು. ಪಾರ್ಕಿಂಗ್ ಮಾಡ್ಕೊಂಡು ಗಾಡಿಗಳನ್ನ ಬಿಡಲೇಬೇಕು. ಹಂಗಾಗಿ ಸದ್ಯಕ್ಕೆ ನಾವಿಲ್ಲೇ ನಿಲ್ಸ್ಕೊಂಡಿದ್ದೀವಿ. ಓಕೆ, ಎಲ್ರಿಗೂ ಗುಡ್ ನೈಟ್, ಮತ್ತೆ ಬೆಳಿಗ್ಗೆ ಸಿಗೋಣ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಅಂದರೆ ರಾತ್ರಿ ಬಂದು ಇದೇ ಬಂಕ್ ಹತ್ರ ಗಾಡಿ ನಿಲ್ಲಿಸಿ ಇಲ್ಲೇ ಆಲ್ಟ್ ಆಗಿದ್ದು. ಇವಾಗ ಹೋಗ್ಬಿಟ್ಟು ಇಲ್ಲ ವಾಶ್ರೂಮ್ಸ್ ಎಲ್ಲ ಇತ್ತು, ಫ್ರೆಶ್ ಆಗಿ ಬಂದಿದ್ದಾಯ್ತು. ನಮ್ಮ ದಿನನಿತ್ಯದ ಕರ್ಮಗಳನ್ನೆಲ್ಲ ಮುಗಿಸ್ಕೊಂಡ್ ಬಂದಿದ್ದಾಯ್ತು. ಇವಾಗ ಇಲ್ಲಿಂದ ಮುಂದೆ ಒಂದು ತಡಾಸ್ ಕ್ರಾಸ್ಗೆ ಹೋಗ್ಬೇಕು. ಇಲ್ಲಿಂದ ಹೆಚ್ಚು ಕಡಿಮೆ ಒಂದು ಹದಿನೈದು ಕಿಲೋಮೀಟರ್ ಐತೆ. ಲೇಬರ್ಸು ಹುಬ್ಳಿಯಿಂದ ಬರ್ತಾ ಇದ್ದಾರೆ, ಅವ್ರನ್ನ ಹಚ್ಕೊಂಡ್ಬಿಟ್ಟು ಗಾಡಿ ಖಾಲಿ ಮಾಡಬೇಕು. ನಾಲ್ಕು ಡೆಲಿವರಿ, ಹ್ಞೂ ನಾಲ್ಕರಿಂದ ಐದು ಡೆಲಿವರಿ ಕೊಡ್ಬೇಕು ಅಪ್ ಅಕ್ಕಪಕ್ಕದಲ್ಲೇ. ಏನು ಮಾಡೋಂಗಿಲ್ಲ, ಕೊಡಲೇಬೇಕು ನಾಲ್ಕು ಡೆಲಿವರಿ. ಹೋಗೋಣ ಬನ್ನಿ, ಇಲ್ಲಿಂದ ಫಸ್ಟ್ ಬಿಡೋಣ. ಇಲ್ಲಿಂದ ತಡಸ್ ಕ್ರಾಸ್ಗೆ ಹೋಗ್ಬಿಟ್ಟು ಗಾಡಿ ನಿಲ್ಸ್ಕೊಂಡು ಟಿಫನ್ ಗಿಫನ್ ಮಾಡ್ಕೊಳ್ಳೋಣ. ಅಷ್ಟೊತ್ತಿಗೆ ಅವರು ಬರ್ತಾರೆ, ಕರ್ಕೊಂಡು ಹೋಗೋಣಂತೆ. ಗಾಡಿ ಪಾರ್ಕ್ ಮಾಡಕ್ಕಂತೂ ಪೆಟ್ರೋಲ್ ಬಂಕ್ ಸಖತ್ತಾಗೈತೆ. ಬಂಕಾಪುರ ಬಿಟ್ಟು ಒಂದು ಎರಡು ಕಿಲೋಮೀಟರ್ ಅಂದ್ಕೊಳ್ಳಿ ಅಷ್ಟೇ. ಬನ್ನಿ, ಇವಾಗ ಇಲ್ಲಿಂದ ಹೊರಡೋಣ ನಾವು.
ಕರೆಕ್ಟಾಗಿ ನಮ್ದು ಆಲ್ರೆಡಿ ಲೈಲ್ಯಾಂಡ್ ಬಾಸು ಇಪ್ಪತ್ನಾಲ್ಕು ಸಾವಿರ ಕಿಲೋಮೀಟ್ರ್ ಓಡ್ಬಿಟ್ಟೈತೆ. ಇಪ್ಪತ್ನಾಲ್ಕು ಸಾವಿರದ ನೂರ ಇಪ್ಪತ್ತೆಂಟು ಕಿಲೋಮೀಟ್ರ್ ಓಡೈತೆ. ತಗೊಂಬಂದು ನಾಲ್ಕು ತಿಂಗಳಾಯ್ತು ಅನ್ಸುತ್ತೆ, ನಾಲ್ಕು ತಿಂಗಳು ಕಂಪ್ಲೀಟ್ ಆಗಿರಬೇಕು. ಇಲ್ಲಿಂದ ಇವಾಗ ಲೆಫ್ಟ್ ತಗೊಂಡು ಸರ್ವಿಸ್ ರೋಡಲ್ಲಿ ಹೋಗ್ಬೇಕು.
Keep left to continue on service road.
ಇಲ್ಲಿಂದ ಒಂದು ಎರಡು ಕಿಲೋಮೀಟ್ರ್ ಹೋದರೆ ನಮಗೆ ಲೇಬರ್ ಸಿಗ್ತಾರೆ ಇಲ್ಲಿ. ಅಂದರೆ ಲೇಬರ್ ಬಂದು ಕಾಯ್ತಾ ಇದ್ದಾರೆ, ಆಲ್ರೆಡಿ ವೆಯ್ಟ್ ಮಾಡ್ತಾ ಇದ್ದಾರೆ. ನಮ್ಮದು ಲೇಟ್ ಆಗೋಯ್ತು ಒಂದು ಐದು ನಿಮಿಷ. ಹೋಗ್ಬಿಟ್ಟು ಲೇಬರ್ನ ಕರ್ಕೊಂಡು ಅನ್ಲೋಡಿಂಗ್ ಪಾಯಿಂಟ್ಗಳಿಗೆ ಹೋಗಬೇಕು. ಬನ್ನಿ ಹೋಗ.
Continue for one and a half kilometers.
Correct ತಡಾಸ್ ಕತ್ರಿಲಿದ್ದೀವಿ, ತಡಾಸ್ ಕ್ರಾಸಲ್ಲಿ.
ಲೇಬರ್ಗಳು ಕೂಡ ಬಂದರು. ಇವಾಗ ಇವ್ರನ್ನ ಕರ್ಕೊಂಬಿಟ್ಟು ಇಲ್ಲಿಂದ ಅನ್ಲೋಡಿಂಗ್ ಪಾಯಿಂಟ್ ಹುಡುಕೊಂಡು ಹೋಗೋಣ ಬನ್ನಿ. ಅನ್ಲೋಡಿಂಗ್ ಪಾಯಿಂಟ್ ಇಲ್ಲಿಂದ ಹತ್ರನೇ ಇರೋದು. ಇಲ್ಲಿಂದ ಒಂದು ಹತ್ತರಿಂದ ಒಂದು ಹದಿನೈದು ಕಿಲೋಮೀಟ್ರ್ ಇರ್ಬೋದು.
ಫಸ್ಟ್ ಟ್ರಿಪ್ ಇದೆ, ಫಸ್ಟ್ ಇದು ಗಂಜಿಟ್ಟಿ ಹೌದಲ್ರಿ?
ಹ್ಞೂ, ಗಂಜಿಗಟ್ಟಿ. ಅವ್ರ ನಂಬರ್ ಕೊಡಲೆ.
ಸಿಂಗಲ್ ರೋಡ್ಗಳಲ್ಲಿ, ಹಳ್ಳಿ ರೋಡ್ಗಳಲ್ಲಿ ಬಂದರೆ ಇದೊಂದು ಸಮಸ್ಯೆ ನೋಡಿ. ಆಪೋಸಿಟ್ ಜಾಗನೇ ಇಲ್ಲ, ಲೆಫ್ಟ್ಗೂ ರೈಟ್ಗೂ ಇಳಿಯಂಗಿಲ್ಲ. ಹಾಗಾಗಿ ಗಾಡಿ ರಿವರ್ಸ್ ಹೋಗ್ತೈತೆ. ಅಲ್ಲಿ ಮುಂದೆ ಜಾಗ ಐತೆ, ಅಲ್ಲಿ ನಾನು ಲೆಫ್ಟಿಗೆ ಹಾಕ್ಕೊಂಡ್ರೆ ಆ ಗಾಡಿ ಪಾಸ್ ಆದಮೇಲೆ ಮತ್ತೆ ಮುಂದೆ ಹೋಗಬೇಕು. ಕೋಳಿ ಫಾರಮ್ಗಳಿಗೆ ಹೋಗೋ ಜಾಗಗಳೆಲ್ಲ ಇದೇ ಥರ ಇರ್ತತೆ. ಹಳ್ಳಿಗಳಲ್ಲೇ ಫಾರಮ್ಗಳಿರ್ತವೆ.
ಫಸ್ಟ್ ಅನ್ಲೋಡಿಂಗ್ ಪಾಯಿಂಟ್ಗೆ ಬಂದಿದ್ದಾಯ್ತು. ಇಲ್ಲಿಂದ ಅಲ್ಲಿಗೆ ರಿವರ್ಸ್ ಹೊಡಿಬೇಕಂತೆ ಶೆಡ್ಡಿಂದಕ್ಕೆ. ಬನ್ನಿ ರಿವರ್ಸ್ ಹೋಗ್ಬೇಕು, ಇನ್ನೇನು ಮಾಡಂಗಿಲ್ಲ. ಫಸ್ಟ್ ಪಾಯಿಂಟಲ್ಲಿ ಗಾಡಿನ ಅನ್ಲೋಡ್ ಮಾಡಿಸ್ತಾ ಇದೀವಿ. ರಿವರ್ಸ್ ಹೊಡೆದಿದ್ದು ಭಾರಿ ರಿಸ್ಕು. ಮೇನ್ ರೋಡಿಂದ ಇಲ್ಲಿವರೆಗೂ ಗಾಡಿ ರಿವರ್ಸ್ ಹೊಡೆದು ನಿಲ್ಸಿರೋದು. ಮೇನ್ ರೋಡ್ ಅಲ್ಲಿರೋದು ನೋಡಿ, ಆ ಮರಗಳೇನು ಕಾಣ್ತಾವೆ ಅಲ್ಲಿ ಮೇನ್ ರೋಡ್ ಇರೋದು. ಅಲ್ಲಿಂದ ಇಲ್ಲಿವರೆಗೂ ರಿವರ್ಸೇ ಬಂದಿರೋದು. ಅಲ್ಲಿಂದ ಹಿಂಗೆ ಬಂದು ಹಿಂಗೆ ಬಂದು ಹಿಂಗೆ ಬಂದು ಹಿಂಗೆ ಬಂದು ಗಾಡಿ ಸದ್ಯಕ್ಕೆ ನಿಲ್ಲಿಸಿ ಖಾಲಿ ಮಾಡಿಸ್ತಾ ಇದ್ದೀವಿ. ಇನ್ನೇನೊಂದು ಎರಡು ಮೂರು ಚೀಲ ಇರ್ಬೇಕು. ಖಾಲಿ ಮಾಡ್ಕೊಂಡು ಇಲ್ಲಿಂದ ಒಂದು ಇನ್ನೊಂದು ಹತ್ತು ಕಿಲೋಮೀಟ್ರ್ ಇನ್ನೊಂದು ಪಾಯಿಂಟ್ ಐತೆ, ಅಲ್ಲಿಗೆ ಹೋಗಬೇಕು. ಅಲ್ಲೋಗ್ಬಿಟ್ಟು ಖಾಲಿ ಮಾಡಿ ಎರಡು ಪಾಯಿಂಟ್ ಖಾಲಿ ಆದರೆ ಇನ್ನೆರಡು ಪಾಯಿಂಟ್ ಒಂದೇ ಹತ್ರ ಐತೆ ಅಕ್ಕಪಕ್ಕದಲ್ಲಿ. ಲಾಸ್ಟಿಗೆ ಒಂದು ಇಪ್ಪತ್ತು ಚೀಲ ಇನ್ನೊಂದು ಪಾಯಿಂಟ್ಗೆ ಐತೆ. ಬೇಗ ಖಾಲಿ ಆಗುತ್ತೆ. ನನ್ನ ಲೆಕ್ಕಕ್ಕೆ ಒಂದು ಮೂರು ಗಂಟೆ ಒಳಗೆ ಖಾಲಿ ಮಾಡಬೇಕು ಅಂತ ಆಗ್ಬೋದು ನೈಂಟಿ ಪರ್ಸೆಂಟ್. ಅಲ್ಲಿಂದ ಎರಡನೇ ಅನ್ಲೋಡಿಂಗ್ ಪಾಯಿಂಟಿಗೆ ಬಂದು ಇಲ್ಲಿ ಗಾಡಿ ಖಾಲಿ ಮಾಡಿಸಿದ್ದಾಯಿತು. ಇದೇ ಫಾರಮ್ಮು. ಇಲ್ಲಂತೂ ಹೆವಿ ಕಿತ್ತೋಗಿರೋ ರೋಡಲ್ಲಿ ಬಂದಿದ್ದು. ಒಂದು ಎರಡು ಕಿಲೋಮೀಟ್ರ್ ಮಣ್ಣಿನ ರೋಡು ಖಾಲಿ ಮಾಡ್ಕೊಂಡು ಬಂದರು ಲೇಬರ್ಸು. ಇವಾಗ ಇವ್ರನ್ನ ಕರ್ಕೊಂಡು ಹೋಗೋಣ ಇಲ್ಲಿಂದ. ಇಲ್ಲಿಂದ ಹಳಿಯಾಳ ಹೋಗ್ಬೇಕು. ಇಲ್ಲಿಂದ ನಲವತ್ತೈದು ಕಿಲೋಮೀಟ್ರ್ ಹಳಿಯಾಳ ಸುತ್ತಮುತ್ತ ಗಾಡಿ ಫುಲ್ ಖಾಲಿ ಆಗುತ್ತೆ. ಮೂರನೇ ಪಾಯಿಂಟ್ಗೆ ಹೋಗ್ತಾ ಹೋಗ್ತಾ ಇಲ್ಲೇ ಒಂದು ಹೋಟ್ಲ್ ಐತೆ, ಸೈಡ್ಗೆ ಹಾಕಿದೀವಿ, ಹೋಗಿ ಊಟ ಮಾಡ್ಕೊಂಡು ಬರೋಣ ಅಂತ ಮೂವರು ಹೋಗಿ ಊಟ ಮಾಡ್ಕೊಂಡು ಬಂದು ಮೂರು ನಾಲ್ಕನೇ ಪಾಯಿಂಟ್ ಖಾಲಿ ಮಾಡೋಣಂತೆ. ಮೂರನೇ ಪಾಯಿಂಟಲ್ಲಿ ಗಾಡಿ ಖಾಲಿ ಮಾಡ್ತಾ ಇದೀವಿ. ಹಿಂದೆ ನೋಡ್ಬೋದು ಆಲ್ಮೋಸ್ಟ್ ಅಲ್ಲಿ ಖಾಲಿ ಆಗಿ ಬಂತು. ಇನ್ನೊಂದು ಸ್ವಲ್ಪ ಐತೆ. ಇಲ್ಲಿಂದ ಇನ್ನೊಂದು ಐದು ಕಿಲೋಮೀಟ್ರ್ ಇನ್ನೊಂದು ಪಾಯಿಂಟ್ ಐತೆ, ಅಲ್ಲೋಗಿ ಖಾಲಿ ಮಾಡಿದ್ರೆ ಫುಲ್ ಕಂಪ್ಲೀಟ್ ಆಗುತ್ತೆ. ಇವಾಗ ಇರೋದು ಬಂದು ಹಳಿಯಾಳದಲ್ಲಿ. ಹಳಿಯಾಳದಿಂದ ಅಳ್ಳಾವರ ಹೋಗಿ ಅಳ್ಳಾವರದಿಂದ ಡೈರೆಕ್ಟ್ ಕಿತ್ತೂರ್ಗೆ ಒಂದು ರೋಡ್ ಐತೆ, ಆ ರೂಟಲ್ಲಿ ಹೋಗೋಣ, ಕಿತ್ತೂರಿಂದ ಬೆಳಗಾಂ ಹೋಗೋಣ ಅಂತ ಪ್ಲಾನ್ ಮಾಡಿದ್ದೀನಿ. ಖಾಲಿ ಮಾಡ್ಕೊಂಡು ನೋಡೋಣ ಏನಾಗುತ್ತೆ ಏನೋ ಅಂತ ಅಪ್ಡೇಟ್ ಮಾಡ್ತೀನಿ. ಸದ್ಯಕ್ಕಂತೂ ಅದು ಸ್ವಲ್ಪ ಬೇಗನೆ ಖಾಲಿ ಆಯಿತು. ಪಾಯಿಂಟ್ ಸ್ವಲ್ಪ ದೂರನೇ ಇದ್ವು, ಬಟ್ ಬೆಳಗ್ಗೆ ಬೇಗ ಬಂದ್ರಿಂದ ಬೇಗ ಖಾಲಿ ಆಯಿತು. ಖಾಲಿ ಮಾಡ್ಕೊಂಡು ಇಲ್ಲಿಂದ ಇನ್ನೊಂದು ಪಾಯಿಂಟ್ಗೆ ಹೋಗೋಣ ಬನ್ನಿ. ಗಾಡಿನ ಲಾಸ್ಟ್ ಪಾಯಿಂಟಿಗೆ ಬಂದ್ಬಿಟ್ಟು ಖಾಲಿ ಮಾಡಿದ್ದಾಯಿತು. ಲಾಸ್ಟ್ ಫಾರಮ್ ಬಂದು ಇಲ್ಲ ಇದು ನೋಡಿ, ಇದೆ ಇದೇ ಫಾರಮ್ಮು. ಈಗ ಲೇಬರ್ನ ಅಣ್ಣನ ಬೈಕಲ್ಲಿ ಊರಲ್ಲಿ ಬಿಟ್ಬಿಡಿ, ಅವ್ರು ಅಲ್ಲಿಂದ ಬಸ್ಗೆ ಹೋಗ್ತಾರೆ ಅಂತೇಳಿ ಇಲ್ಲಿಂದ ನಾನು ಹೊರಡ್ತಾ ಇದ್ದೀನಿ.
ಹಳಿಯಾಳ ಗಾಡಿ ಖಾಲಿ ಮಾಡಿಬಿಟ್ಟು ಅಲ್ಲಿಂದ ಇವಾಗ ಅಳ್ಳಾವರ ಬಂದೆ. ಅಳ್ಳಾವರದಿಂದ ಡೈರೆಕ್ಟ್ ಕಿತ್ತೂರು ಹೋಗ್ತಾ ಇದ್ದೀನಿ ಸಿಂಗಲ್ ರೋಡಲ್ಲಿ. ಯಾಕಪ್ಪ ಅಂದರೆ ಸುಮ್ಮನೆ ಹೈವೇಲಿ ಹೋಗಿ ಟೋಲ್ ಕಟ್ಕೊಂಡು ಹೋಗೋಕ್ಕಿಂತ ಶಾರ್ಟ್ ಕಟ್ಟಲ್ಲಿ ಒಂದು ಐವತ್ತು ಕಿಲೋಮೀಟ್ರ್ ಕಮ್ಮಿ ಆಗುತ್ತೆ. ಇಲ್ಲಿ ಲೆಫ್ಟ್ ಹೊಡೆದ್ರೆ ಇಲ್ಲಿಂದ ಸೀದಾ ಕಿತ್ತೂರು ಹೋಗುತ್ತೆ. ಹಂಗೆ ಸ್ಟ್ರೈಟ್ ಹೋಗಿದ್ರೆ ಸೀದಾ ಅದು ಧಾರವಾಡಕ್ಕೆ ಹೋದು, ಮತ್ತು ಧಾರವಾಡಕ್ಕೆ ಹೋಗಿ ಮತ್ತೆ ವಾಪಸ್ ಬರಬೇಕಿತ್ತು. ಹಾಗಾಗಿ ಇಲ್ಲಿಂದ ಕರೆಕ್ಟಾಗಿ ಹದಿನಾರು ಕಿಲೋಮೀಟ್ರ್ ಹೋದರೆ ನಾವು ಹೈವೇ ರೀಚ್ ಆಗ್ತೀವಿ ಕಿತ್ತೂರು ಹತ್ರ ಸೀದಾ. ಹಿಂಗಾದ್ರೂ ಒಂದು ಹದಿನೈದು ಹದಿನಾರು ಕಿಲೋಮೀಟ್ರ್ ಹೈವೇ ರೀಚ್ ಆಗ್ತೀವಿ, ಮತ್ತು ಧಾರವಾಡಕ್ಕೆ ಹೋಗಿ ಮತ್ತೆ ಕಿತ್ತೂರು ಬರಬೇಕಾಗುತ್ತೆ. ಹಾಗಾಗಿ ಹಿಂಗೆ ಹೋಗ್ತಾ ಇದ್ದೀನಿ. ಹೋಗೋಣ ಬನ್ನಿ ಇಲ್ಲಿಂದ ನಾನ್ ಸ್ಟಾಪಾಗಿ. ಹೆಚ್ಚು ಕಡಿಮೆ ಕಿತ್ತೂರು ಹತ್ತತ್ರ ಬಂದ್ವಿ, ಇನ್ನೇನು ಹೈವೇ ಟಚ್ ಆಗಬೇಕು. ಇಲ್ಲಿ ನಮ್ಮ ಗುರುಅಣ್ಣವ್ರು ಇದ್ದಾರೆ, ಮಾತಾಡ್ಸ್ಕೊಂಡು ಹೋಗೋಣ. ಒನ್ ಅವರ ಗುರುಅಣ್ಣವರು ಏನೋ ಸ್ವಲ್ಪ ಕೆಲಸದ ಮೇಲೆ ಬೆಳಗಾಂ ಹೋಗಿದ್ರಂತೆ, ಅವರು ವಾಪಸ್ಸು ಊರ ಕಡೆ ಹೋಗ್ತಾ ಇದ್ದಾರೆ. ಅವರು ಒನ್ ಅವರ ಕಡೆ ಹಾಗೆ ಇಲ್ಲೇ ಹೈವೇಲಿ ಸಿಗ್ತಾರೆ, ಮಾತಾಡ್ಸ್ಕೊಂಡ್ಬಿಟ್ಟು ಒಂದು ಆಯಿ ಇಳ್ಕೊಂಡು ಹೋಗೋಣ. ಶರತ್ ಬ್ರೋ ಜಸ್ಟ್ ಹಿಂಗೆ ಪಾಸ್ ಆದರು, ಒಂದು ಹದಿನೈದು ಕಿಲೋಮೀಟ್ರ್ ಮುಂದೆ ಹೋಗ್ಬಿಟ್ಟಿದ್ದಾರೆ ಬೆಂಗಳೂರು ಕಡೆ. ಅವರು ಈರುಳ್ಳಿ ಲೋಡ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಮುಂದೆ. ಸ್ವಲ್ಪ ಒಂದು ಕಾಲು ಗಂಟೆ ಮುಂಚೆ ಬಂದಿದ್ರು ಕೂಡ ಸಿಗ್ಬೋದಿತ್ತು, ಶರತ್ ಬ್ರೋ ನಾವು ಮೀಟ್ ಆಗ್ಬೋದಿತ್ತು. ಬಟ್ ಅವ್ರಿಗೆ ಆಲ್ರೆಡಿ ಪಾಸ್ ಆಗಿಬಿಟ್ರು. ನಾವು ಇವಾಗ ಲೆಫ್ಟ್ ಹೊಡ್ಕೊಂಡು ನಾವು ನಿಪ್ಪಾಣಿ ಕಡೆ ಹೋಗೋಣ ಬನ್ನಿ. ಇಲ್ಲೇ ಇವಾಗ ಲೆಫ್ಟ್ ಹಾಕೊಂಡು ಹೋಗ್ಬೇಕು. ಸದ್ಯ ಗಾಡಿ ತೊಗೊಂಬಂದು ಇಲ್ಲಿ ಕಿತ್ತೂರು ಹತ್ರ ನಿಲ್ಸಿದೀವಿ. ನಮ್ಮ ಗುರಣ್ಣವ್ರು ಸಿಕ್ಕಿದ್ರು. ಅಣ್ಣ ಆರಾಮ?
ಆರಾಮ.
ಗುರಣ್ಣವ್ರು ಗಾಡಿ ತೊಗೊಂಬಂದಿದ್ರು. ಎಲ್ಲಿಗೆ ಹೋಗಿದ್ರಿ?
ಬೆಳಗಾವ್.
ಬೆಳಗಾವ್ಗೆ ಹೋಗಿ ಬಂದರು. ಅವರು ಊರ್ ಕಡೆ ಹೋಗ್ತಾರೆ, ನಾವು ಹೋಗೋಣ ಬನ್ನಿ ಸೀದಾ ನಾನ್ ಸ್ಟಾಪ್ ಆಗಿ. ಗುರುವಣ್ಣನ ಮಾತಾಡ್ಸ್ಕೊಂಡು ಇಲ್ಲೇ ಒನ್ ಅವರ್ ಹೆಚ್ಚು ಕಡಿಮೆ ಇಲ್ಲೇ ನಿಂತಿದ್ದಾಯ್ತು. ಇವಾಗ ಇಲ್ಲಿಂದ ಹೊರಡೋಣ. ಇಲ್ಲಿಂದ ಡೈರೆಕ್ಟಾಗಿ ನಿಪ್ಪಾಣಿಗೆ ಹೋಗಿ ಆಲ್ಟ್ ಆಗ್ಬೇಕು. ಬೆಳಗ್ಗೆ ಲೋಡ್ ಐತೆ, ಲೋಡ್ ಮಾಡ್ಕೊಂಡ್ ಬರ್ಬೇಕು. ಬನ್ನಿ ಇವಾಗ ಇಲ್ಲಿಂದ ಗಾಡಿ ಎತ್ಕೊಂಡು ನಾನ್ ಸ್ಟಾಪಾಗಿ ಹೋಗೋಣ. ಇನ್ನೇನು ಇಲ್ಲಿಂದ ಫೋರ್ ಲೈನ್ ಹೈವೇ ಎಲ್ಲ ಟೆನ್ಷನ್ ಏನಿಲ್ಲ. ಗುರುವಣ್ಣನ ಮಾತಾಡ್ಸ್ಕೊಂಡು ಅಲ್ಲಿಂದ ನಾನ್ ಸ್ಟಾಪಾಗಿ ಬರ್ತಾನೆ ಇದ್ದೀನಿ. ಬೆಳಗಾಂ ರೀಚ್ ಆದೆ. ಇಲ್ಲಂತೂ ಕಬ್ಬಿನ ಟ್ಯಾಕ್ಟ್ರು, ಕಬ್ಬಿನ ಲಾರಿಗಳು ಜಾಸ್ತಿ, ಏನು ಮಾಡಂಗಿಲ್ಲ, ಕಬ್ಬಿನ ಸೀಸನು ನೋಡಿ. ರೋಡ್ ತುಂಬ ಅವರೇ ಹೋಗ್ತಾವ್ರೆ, ದಾರಿಗಳೇ ಸಿಗಲ್ಲ ಈ ರೋಡಲ್ಲಿ. ಜಾಗನು ರೋಡ್ ಫುಲ್ಲು ಹಿಂಗೆ ಕಬ್ಬಿನ ಗಾಡಿಗಳೇ ಜಾಸ್ತಿ ಇರ್ತವೆ. ಹುಷಾರಾಗಿ ಹೋಗ್ಬೇಕು, ಏನು ಮಾಡೋಕ್ಕಾಗಲ್ಲ. ಬನ್ನಿ ಪಾಸ್ ಮಾಡ್ಕೊಂಡು ಓವರ್ಟೇಕ್ ಮಾಡ್ಕೊಂಡು ಹೋಗೋಣ ಕಬ್ಬಿನ ಗಾಡಿಗಳ್ನು ಕೂಡ. ನಿಪ್ಪಾಣಿ ಎಲ್ಲ ಪಾಸ್ ಮಾಡಿಬಿಟ್ಟು ಇಲ್ಲೇ ಮುಸ್ಕಾ ಹೋಟ್ಲಲ್ಲಿ ಗಾಡಿ ನಿಲ್ಲಿಸಿ ಒಂದು ಬಿರಿಯಾನಿ ಪಾರ್ಸಲ್ ತೊಗೊಂಡು ಬಂದಿದ್ದಾಯ್ತು. ಗಾಡೀಲಿ ಹೋಗಿ ತಿನ್ನೋಣಂತೆ ಬನ್ನಿ. ಒಂದೇ ಸರಿ ಪೆಟ್ರೋಲ್ ಬಂಕ್ ಹೋಗಿ ಅಲ್ಲೇ ಮಲ್ಗೋದಲ್ವ, ಅಲ್ಲೇ ಊಟ ಮಾಡ್ಕೊಂಡು ಹೋಗೋಣ ಅಂತ. ಈ ಹೋಟ್ಲು ಬಿರಿಯಾನಿಗಂತೂ ನಾನಂತೂ ಫುಲ್ ಫ್ಯಾನು. ಈ ಕಡೆ ಯಾವಾಗ ಬಂದರೂ ಇಲ್ಲಿ ಬಿರಿಯಾನಿ ತಿನ್ನಂಗಂತೂ ಹೋಗಲ್ಲ. ಇದು ಸಿಗುತ್ತಾ ಇಲ್ಲ ಅಂತಂದೇ ಬಂದೆ, ಒಂಬತ್ತು ಒಂಬತ್ತುವರೆಗೆಲ್ಲ ಕ್ಲೋಸ್ ಮಾಡಿಬಿಡ್ತಾರೆ. ಅಂದರೆ ಚಿಕನ್ ಬಿರಿಯಾನಿ ಖಾಲಿ ಆಗುತ್ತೆ, ಬೇರೆ ಐಟಮ್ಸ್ ಎಲ್ಲ ರೋಟಿ ಐಟಮ್ಸ್ ಎಲ್ಲ ಇರ್ತದೆ. ಬಿರಿಯಾನಿಗೋಸ್ಕರನೇ ಹುಡ್ಕೊಂಬಂದಿದ್ದು, ಸದ್ಯಕ್ಕೆ ಸಿಕ್ತು. ಬನ್ನಿ ಇಲ್ಲೇ ಐತೆ, ಹೋಗಿ ಪೆಟ್ರೋಲ್ ಬಂಕಲ್ಲಿ ಗಾಡಿ ಹಾಕ್ತೀವಲ್ಲ ಮಲ್ಗೋಕ್ಕೆ, ಅಲ್ಲೇ ಊಟ ಮಾಡ್ಕೊಳ್ಳೋಣಂತೆ. ನಾವೆಲ್ಲಿ ಬಂದು ಗಾಡಿ ಪಾರ್ಕ್ ಮಾಡ್ಕೊಬೇಕಿತ್ತು ಆ ಜಾಗಕ್ಕೆ ಬಂದು ಗಾಡಿ ನಿಲ್ಲಿಸಿದ್ದಾಯಿತು. ಸದ್ಯಕ್ಕೆ ಇವಾಗ ಇಲ್ಲೇ ಊಟ ಗೀಟ ಮಾಡಿ ಮಲ್ಕೊಳ್ಳೋದು. ಬಿರಿಯಾನಿ ಪಾರ್ಸಲ್ ತೊಗೊಂಬಂದೀನಿ, ತಿಂದ್ಬಿಟ್ಟು ಮಲ್ಕೊಂಡು ಬೆಳಗ್ಗೆ ಎದ್ದು ಲೋಡ್ ಕರ್ಕೊಂಡು ಹೋಗ್ತಾರಂತೆ. ಎಷ್ಟೊತ್ತಿಗೆ ಏನೋ ಅನ್ನೋದು ಗೊತ್ತಿಲ್ಲ, ನೋಡೋಣ. ಲೋಡ್ ಆಗುತ್ತೆ ಬೆಳಿಗ್ಗೆ. ಎಲ್ಲಿಗಪ್ಪ ಅಂದರೆ ಬೆಂಗಳೂರಿಗೆ ಈರುಳ್ಳಿ ಲೋಡಿಗೆ ಬಂದಿರೋದು. ನಾಳೆ ಲೋಡ್ ಮಾಡಿಕೊಂಡು ಹೋಗೋಣಂತೆ. ನಾಡ್ದು ಖಾಲಿ ಮಾಡಲೇಬೇಕು. ಊಟ ಗೀಟ ಮಾಡೋಣ ಬನ್ನಿ. ನಾವು ಈ ಹೋಟ್ಲಲ್ಲಿ ಬಿರಿಯಾನಿ ತಿನ್ನೋಕೆ ಸ್ಟಾರ್ಟ್ ಮಾಡಿ ಸುಮಾರು ಒಂದು ನಾಲ್ಕು ವರ್ಷ ಆಗ್ಬೋದು, ಮೂರ್ನಾಲ್ಕು ವರ್ಷ. ಅವತ್ತೇನು ಟೇಸ್ಟ್ ಆಯಿತು, ಇವತ್ತು ಅದೇ ಟೇಸ್ಟ್ ಐತೆ, ಸೂಪರಾಗೈತೆ ಬಿರಿಯಾನಿ ಮಾತ್ರ. ಇಲ್ಲ ಊಟ ಗೀಟ ಮಾಡಿಕೊಂಡು ಎಲ್ಲ ರೆಸ್ಟ್ ಮಾಡೋಣಂತೆ.
ಊಟ ಗೀಟ ಎಲ್ಲ ಮಾಡಿದಾಯಿತು, ಊಟ ಎಲ್ಲ ಸಖತ್ತಾಗಿತ್ತು. ಒಂದು ನಾಲ್ಕು ವರ್ಷದಿಂದ ಅಲ್ಲಿ ಬಿರಿಯಾನಿ ತಿಂತಿರೋದು, ಆವಾಗಲೇ ಹೇಳ್ದಂಗೆ ಸೇಮ್ ಟೇಸ್ಟ್ ಗುರು, ಒಂದು ಸ್ವಲ್ಪನೂ ಚೇಂಜ್ ಇಲ್ಲ. ನಿಪ್ಪಾಣಿ ಬಿಟ್ಟು ಕೊಲ್ಲಾಪುರ್ಗೆ ಹೋಗ್ತಾ ರೈಟ್ ಸೈಡಲ್ಲಿ ಮುಸ್ಕಾ ಹೋಟೆಲ್ ಅಂತ ಇದೆ, ಅಲ್ಲಿ ಸೇಮ್ ಅಂದರೆ ಸೇಮ್ ಟೇಸ್ಟು. ಒಳ್ಳೆ ಊಟ ಆಯಿತು, ಒಳ್ಳೆ ನಿದ್ದೆ ಕೂಡ ಬರ್ತಾಯಿತ್ತು ಆಲ್ರೆಡಿ. ನಿನ್ನೆ ನೈಟು ಫುಲ್ ನಿದ್ದೆ ಆಗಿಲ್ಲ, ಒಂದು ನಾಲ್ಕು ಅವರ್ ಅಷ್ಟೇ ಆಗಿರೋದು. ಹಂಗಾಗಿ ಮಲ್ಕೊಳ್ಳೋಣ, ರೆಸ್ಟ್ ಮಾಡೋಣ. ಯಾಕಂದರೆ ನಾಳೆ ನೈಟ್ ಫುಲ್ಲು ಗಾಡಿ ಹೊಡಿಬೇಕು. ಇವತ್ತೇನೋ ನಾವು ಆಟ ಆಡ್ಕೊಂಡು ಸುಮ್ಮನೆ ಇದ್ಬಿಟ್ರೆ ಮತ್ತು ನಾಳೆ ನೈಟು ನಿದ್ದೆ ಕೆಡೋಕ್ಕಾಗಲ್ಲ. ಹಾಗಾಗಿ ಇವಾಗ ನೆಮ್ಮದಿಯಾಗಿ ಮಲ್ಕೊಂಡು ಬೆಳಗ್ಗೆ ಎದ್ದು ಲೋಡ್ ಮಾಡಿಸ್ಕೊಂಡು ನಾಳೆ ಮಧ್ಯಾಹ್ನ ಮೇಲೆ ಬಿಟ್ಟು ನಾನ್ ಸ್ಟಾಪಾಗಿ ಹೋಗಿ ಬೆಂಗಳೂರು ಖಾಲಿ ಮಾಡೋಣ ಅಂತ. ಮತ್ತು ಇನ್ನೊಂದೇನಪ್ಪ ಅಂದರೆ, ಯಾಕಪ್ಪ ಇಷ್ಟು ದಿನ ವ್ಲಾಗ್ಸ್ ಬರ್ತಿರ್ಲಿಲ್ಲ ಅಂತ ನಿಮ್ಗೆ ರೀಸನ್ ಕೊಡಲೇಬೇಕು. ಯಾಕಂದರೆ ಇರೋದು ಡೈರೆಕ್ಟಾಗಿ ಹೇಳಬೇಕು. ಸುಮಾರು ನಾನು ಮನೆ ಸೇರಿ ಒಂದು ಎರಡು ತಿಂಗಳೇ ಆಗಕ್ಕೆ ಬಂತು, ಹೆಚ್ಚು ಕಡಿಮೆ ಸರಿಯಾಗಿ ಗಾಡಿಗೆ ಬಂದಿಲ್ಲ. ಲಡಾಖ್ ಹೋಗಿ ಬಂದಿದ್ದೆ ಲಾಸ್ಟು. ಡಿಸೆಂಬರ್ ಜನವರಿ ಸರಿಯಾಗಿ ಗಾಡಿನ ಓಡಿಸಿಲ್ಲ. ಡಿಸೆಂಬರಲ್ಲಿ ಸ್ವಲ್ಪ ಇನ್ನೊಂದು ಗಾಡಿ ಬುಕ್ ಮಾಡಿದ್ವಿ, ಅದ್ರದ್ದು ಲೋನ್ದು ಅದು ಇದು ಅಂತ ಓಡಾಡ್ಕೊಂಡು ಊರಲ್ಲೇ ಇದ್ದು. ಯಾವುದಪ್ಪ ಅಂದರೆ ಸೇಮ್ ಇವಾಗ ಏನು ನಾವು ಗಾಡೀಲಿ ಕುಂತಿದ್ವೋ Ashok Leyland Boss twelve fifteen, ಸದ್ಯದಲ್ಲೇ ಇನ್ನೊಂದು ಗಾಡಿ ಬರುತ್ತೆ ನಮ್ಮದು, ಐದನೇ ಗಾಡಿ. ನೆಕ್ಸ್ಟ್ ವೀಕ್ ಬರ್ಬೋದು ಮೋಸ್ಟ್ಲಿ. ಡಿಸೆಂಬರ್ ಎಂಡಿಂಗಲ್ಲಿ ಬುಕ್ ಮಾಡಿದ್ದು, ಫೆಬ್ರವರಿಗೆ ತಗೊಳೋಣ ಅಂತ. ಫೆಬ್ರವರಿ ಒಂದು ಇಲ್ಲ ಎರಡನೇ ತಾರೀಕು ಡೆಲಿವರಿ ತೊಗೊಬೇಕು. ಆ ಟೆನ್ಷನಲ್ಲಿ ಹೋದ ತಿಂಗಳು ಏನೂ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಡಿಸೆಂಬರ್ ಪೂರ್ತಿ ವೇಸ್ಟ್ ಆಗೋಯ್ತು. ಮತ್ತು ಜನ್ವರಿಗೆ ಬಂದರೆ ನಮ್ಮೂರಲ್ಲಿ ಸ್ವಲ್ಪ ಜಾತ್ರೆ ಅದು ಇದು ಇತ್ತು, ಅದು ಪೂರ್ತಿ ವೇಸ್ಟ್ ಆಗೋಯ್ತು. ಜನ್ವರಿ ಫಸ್ಟ್ ವೀಕಲ್ಲಿ ಮಾತ್ರ ಒಂದು ವಾರ ಡ್ಯೂಟಿ ಮಾಡಿದ್ದೆ ಅಷ್ಟೇ. ಆಮೇಲೆ ಗಾಡಿ ಓಡ್ಸೋಕೆ ಗಾಡಿ ಇರಲಿಲ್ಲ, ನಾಲ್ಕು ಗಾಡಿಗೂ ನಾಲ್ಕು ಜನ ಹತ್ತಿದ್ರಲ್ಲ, ಹಂಗಾಗಿ ಸ್ವಲ್ಪ ಮನೆಯಲ್ಲೇ ಇದ್ದು ರೆಸ್ಟ್ ಮಾಡ್ತಾಯಿದ್ದೆ. ಹೊಸ ಗಾಡಿ ಬರುತ್ತೆ ಬರುತ್ತೆ ಅಂತ ತುಂಬ ಡಿಲೇ ಆಗೋಯ್ತು. ಇವಾಗ ನಮ್ಮ ಚರಣ ರಜೆ ಹೇಳ್ದಿರೋದಕ್ಕೆ ಗಾಡಿಗೆ ಬಂದಿರೋದು. ಇನ್ನೊಂದು ವೀಕ್ ಓಡಿಸ್ಬಿಟ್ಟು ಇನ್ನೊಂದು ಟ್ರಿಪ್ ಏನಾನ, ಈ ಟ್ರಿಪ್ಪು ಆದರೆ ಇದೊಂದು ಟ್ರಿಪ್ಪು, ಇನ್ನೊಂದರೆ ಇನ್ನೊಂದು ಟ್ರಿಪ್ ಓಡಿಸ್ಬಿಟ್ಟು ಚರಣನ ಗಾಡಿ ಕೊಟ್ಟು ಹೊಸ ಗಾಡಿ ಎತ್ಕೊಂಡು ಅದ್ರದ್ದು ಕೆಲಸ ಮಾಡಿಸಿ ಲೈನಿಗೆ ಬಿಡಬೇಕು. ನೋಡೋಣ ಎಷ್ಟು ಬೇಗ ಆಗುತ್ತೋ ಎಷ್ಟು ಬೇಗ ಡೆಲಿವರಿ ವ್ಲಾಗ್ ಕೂಡ ಮಾಡ್ತೀನಿ. ಒಟ್ಟು ಸದ್ಯದಲ್ಲೇ ನಮ್ಮ ಐದನೇ ಗಾಡಿ ಬರುತ್ತೆ. ಸೇಮ್ ಅಶೋಕ್ ಲೇಲ್ಯಾಂಡ್ ಬಾಸೆ ತೊಗೊತಾ ಇದ್ದೀವಿ. ಯಾಕಪ್ಪ ಅಂದರೆ ನಮಗೆ ಟ್ರಕ್ಸ್ ಇದಾವೆ ಆಲ್ರೆಡಿ, ಮೂರು ಎಚ್ ಜಿ ವಿ ಇದ್ದಾವೆ. ಎಲ್ ಸಿ ವಿ ಇದ್ರ ಜೊತೆಗೆ ಇನ್ನೊಂದು ಇರಲಿ ಅಂತ ಎರಡು ಎಲ್ ಸಿ ವಿ, ಮೂರು ಟ್ರಕ್ಕು ಸಾಕು. ಆರಾಮಾಗಿ ಲೋಡ್ಗಳು ಕಮ್ಮಿ ಟನ್ನೇಜ್ ಬಂದಾಗ ಇವಾಗ ತುಂಬೋದು, ಜಾಸ್ತಿ ಬಂದಾಗ ಅದಕ್ಕೆ ತುಂಬ್ಕೊಂಡು ಓಡಿಸ್ಬೋದು. ಹಂಗಾಗಿ ಓಕೆ, ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ಮೇಲೆ ಆದಷ್ಟು ಡೈಲಿ ವ್ಲಾಗ್ಸ್ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಓಕೆ, ಎಲ್ರಿಗೂ ಬಾಯ್. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care, tata, bye bye. Hi friends, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇನ್ನೊಂದು ವೀಡಿಯೋಗೆ ಸ್ವಾಗತ ಸುಸ್ವಾಗತ. ಏನಪ್ಪ ವ್ಲಾಗು ಅಂದರೆ, ನಿನ್ನೆ ಲಾಸ್ಟ್ ವ್ಲಾಗಲ್ಲಿ ನೋಡ್ದಂಗೆ ನಿಪ್ಪಾಣಿಗೆ ಬಂದು ಹಾಲ್ಟಾಗಿದ್ವಿ, ಕೊಲ್ಲಾಪುರ ಹತ್ರ ಒಂದು ಊರಿಗೆ, ನಿಪ್ಪಾಣಿ ಬಿಟ್ಟು ಮುಂದೆ. ಏನಪ್ಪ ಮ್ಯಾಟ್ರು ಅಂದರೆ, ಮೊನ್ನೆ ನೈಟ್ ಬಂದಿದ್ದೆ ಇಲ್ಲಿಗೆ. ನಿನ್ನೆ ಬೆಳಗ್ಗೆಯಿಂದ ರಾತ್ರಿವರೆಗೂ ಹೆವಿ ಜ್ವರ ಗುರು ನನಗೆ, ಹೆವಿ ಅಂದರೆ ಹೆವಿ ಜ್ವರ. ನಿನ್ನೆ ಮಧ್ಯಾಹ್ನ ಒಂದು, ರಾತ್ರಿ ಒಂದು ಡೋಲೋ ಸಿಕ್ಸ್ ಫಿಫ್ಟಿ ಹಾಕ್ಕೊಂಡು ಮಲ್ಕೊಂಡಿದ್ದು, ಊಟ ಮಾಡಿ. ಇವಾಗ ಸ್ವಲ್ಪ ಪರವಾಗಿಲ್ಲ, ಕ್ಲಿಯರ್ ಆಗೈತೆ.
ಬಟ್ ಹೆವಿ ಟಯರ್ಡ್ ಆಗ್ಬಿಟ್ಟಿದ್ದೀನಿ. ಏನಕ್ಕೆ ಅನ್ನೋದು ಗೊತ್ತಿಲ್ಲ. ಗಾಡಿ ಓಡಿಸಿ ಸುಸ್ತಾಗೈತೆ ಅನ್ನೋಕ್ಕೂ ಆಗಲ್ಲ ನೋಡಿ, ವಾಯ್ಸಲ್ಲೇ ಗೊತ್ತಾಗ್ತದೆ. ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ಲ ಕಣ್ ತುಂಬ. ಈಗ ಏನಪ್ಪ ಪ್ಲ್ಯಾನಿಂಗು ಅಂದರೆ, ಈಗ ಲೋಡ್ ಮಾಡ್ಕೊಂಡೋಗಿ ಆಪೋಸಿಟ್ಟು ನಮ್ಮ ಚರಣ ಬರ್ತಾನೆ, ಗಾಡಿ ಕೊಟ್ಟು ಮನೆಗೆ ಹೋಗ್ಬೇಕು. ರೆಸ್ಟ್ ತೊಗೊಬೇಕಿಲ್ಲ ಅಂದ್ರೆ ಆಗೋದೇ ಇಲ್ಲ. ಹೆವಿ ಅಂದರೆ ಹೆವಿ ಸುಸ್ತಾಗ್ಬಿಟ್ಟಿದ್ದೀನಿ, ಹುಷಾರಿಲ್ಲದೆ. ಬನ್ನಿ ಇವಾಗ ಗಾಡಿ ಎತ್ಕೊಂಡು ಇಲ್ಲಿಂದ ಲೋಡಿಂಗ್ ಪಾಯಿಂಟ್ಗೆ ಹೋಗೋಣ. ಲೇಬರ್ಗಳು ಕಾಯ್ತವ್ರೆ, ಲೇಬರ್ನ ಕರ್ಕೊಂಡು ಲೋಡ್ಗೆ ಹೋಗೋಣ. ಫುಲ್ಲು ಪ್ಯಾಕ್ ಆಗಿದೆ ಇದು. ಇಲ್ಲಂತೂ ಚಳಿ ಸಿಕ್ಕಾಪಟ್ಟೆ, ಹಗಲೊತ್ತು ಬಿಸಿಲು ಹೆಂಗಿರುತ್ತೋ ನೈಟ್ ಹೊತ್ತು ಚಳಿನೂ ಹಂಗೆ ಇರ್ತದೆ ಇಲ್ಲಿ, ಹೆವಿ ಚಳಿ. ಬನ್ನಿ ಇವಾಗ ಇಲ್ಲಿಂದ ಫಸ್ಟು ಲೋಡಿಂಗ್ ಪಾಯಿಂಟ್ಗೆ ಹೋಗೋಣ. ಲೇಬರ್ ಕರ್ಕೊಂಡು ಲೋಡಿಂಗ್ ಪಾಯಿಂಟ್ಗೆ ಹೋಗ್ಬೇಕು. ಲೇಬರ್ ಇಲ್ಲ ಒಂದು ಎರಡು ಕಿಲೋಮೀಟರ್ ಇದ್ದಾರೆ. ಬನ್ನಿ ಫಸ್ಟ್ ಇಲ್ಲಿಂದ ಹೊರಡೋಣ. ಗಾಡಿ ಇಲ್ಲೇ ಹಾಕೊಂಡ್ ಮಲಗಿದ್ದು, ಮೊನ್ನೆ ನೈಟ್ ಬಂದಿದ್ದು, ನಿನ್ನೆ ಲೋಡ್ ಆಗಲಿಲ್ಲ. ಏನೋ ಮಾರ್ಕೆಟಲ್ಲಿ ರೇಟ್ ಕಮ್ಮಿ ಆಯಿತು ಅಂತ ಇವತ್ತು ಲೋಡ್ ಮಾಡ್ತಾರಂತೆ. ಎಲ್ಲರೂ ಕರ್ಕೊಂಡು ಇವಾಗ ಇಲ್ಲಿಂದ ಲೋಡ್ಗೆ ಹೋಗ್ತಾ ಇದೀವಿ. ಇಲ್ಲಿಂದ ಒಂದು ಹದಿನೈದು ಇಪ್ಪತ್ತು ಕಿಲೋಮೀಟರ್ ಹೋಗ್ಬೇಕು ಸಂಕೇಶ್ವರ ಕಡೆ. ಹೋಗೋಣ ಬನ್ನಿ. ನಂದು ಭಾಯ್ ಜೈಗೆ
फोन का मग बंद केलं मर्दा कुळ्याला एवढं.
ಓನೇ ಅದ
फोन लागना, ओमक्या लावला, फोन लागना, गेला मर्दा तिघच गेलो.
ಗಾಡಿನ ತೊಗೊಂಬಂದ್ಬಿಟ್ಟು ಲೋಡಿಂಗ್ ಪಾಯಿಂಟಲ್ಲಿ ಹಾಕಿದೆ ಆಯಿತು. ಹಿಂದೆ ಇದೆ, ಇಲ್ಲೇ ಲೋಡ್ ಆಗುತ್ತೆ ಗಾಡಿ. ಆ್ಯಕ್ಚುಲಿ ತೋಟದೊಳಗೆ ಹೋಗಲ್ಲ, ಹಾಗಾಗಿ ಟ್ರ್ಯಾಕ್ಟ್ರಲ್ಲಿ ತೊಗೊಂಬಂದು ಲೋಡ್ ಮಾಡ್ತಾರೆ. ಹಾಗಾಗಿ ಆರಾಮಾಗಿ ನಮಗೆ ಟೆನ್ಷನ್ ಇಲ್ಲ, ಆರಾಮಾಗಿರ್ಬೋದು. ಯಾಕಂದರೆ ರೋಡಲ್ಲಿ ನಿಲ್ಲಿಸಿ ಲೋಡ್ ಮಾಡೋದು ತಾರ್ ರೋಡಲ್ಲಿ. ನೋಡಿ ಗಾಡಿ ಇಲ್ಲೇ ಐತೆ, ಟ್ರ್ಯಾಕ್ಟರ್ ಬರ್ತಾ ಐತೆ ಒಳಗಿಂದ. ಬಂದ ತಕ್ಷಣ ಹಿಂಗೆ ರಿವರ್ಸ್ ಹೊಡೆದ್ಬಿಟ್ಟು ಡಂಪ್ ಮಾಡ್ತಾರೆ ಗಾಡಿಗೆಲ್ಲ. ಎರಡು ಜಾಗದಲ್ಲೂ ಹಂಗೆ ಐತಂತೆ, ಎರಡು ಜಾಗ ಸೇರಿ ಲೋಡ್ ಆಗೋದು ಗಾಡಿ, ಒಂದೇ ಜಾಗದಲ್ಲಿ ಆಗಲ್ಲ. ಇಲ್ಲ ಹಾಕೊಂಬಿಟ್ಟು ಹಂಗೆ ಈ ರೋಡಲ್ಲಿ ಒಂದು ಕಿಲೋಮೀಟ್ರ್ ಹೋಗ್ಬೇಕಂತೆ. ಬೆಳಗ್ಗೆ ಎದ್ದಾಗ ಸ್ವಲ್ಪ ಆರಾಮಾಗೇ ಇದ್ದೆ, ಜ್ವರ ಎಲ್ಲ ಬಿಟ್ಟಿದ್ವು. ಬಟ್ ಮಧ್ಯಾಹ್ನ ಬಿಸಿಲಾಗ್ತಾ ಆಗ್ತಾ ಮತ್ತೆ ಜ್ವರ ಸ್ಟಾರ್ಟ್ ಆಗಿದ್ದಾವೆ, ಹೆವಿ ಜ್ವರ. ಎಷ್ಟು ಸುಸ್ತಾಗ್ತೈತೆ ನಿನ್ನ ಕೈ ಹಿಂಗೆ ಎತ್ತಕ್ಕಾಗಿಲ್ಲ, ಇಳ್ಸೋಕ್ಕಾಗಿಲ್ಲ. ಕೈ ಎತ್ತಿದ್ರೆ ಕೈಯೆಲ್ಲ ನೈತೈತೆ, ಕಾಲು ಎತ್ತಿದ್ರೆ ಕಾಲೆಲ್ಲ ನೈತೈತೆ, ಮಲ್ಕೊಂಡಿದ್ರೆ ಮೈ ಕೈಯೆಲ್ಲ ನೈತೈತೆ. ಆಗ್ತಾಯಿಲ್ಲ ಗಾಡಿ ಓಡ್ಸೋಕ್ಕೆ, ಏನು ಮಾಡೋಂಗಿಲ್ಲ. ನಾನ್ನೂರು ಕಿಲೋಮೀಟ್ರು, ಮುನ್ನೂರ ಎಂಬತ್ತು ಮುನ್ನೂರ ತೊಂಬತ್ತು ಕಿಲೋಮೀಟ್ರ್ ದುರ್ಗದವರೆಗೂ ಓಡಿಸ್ಕೊಂಡು ಹೋಗಿ ಅಲ್ಲಿ ಚರಣನ ಕರೆಸಿ ಗಾಡಿ ಕೊಟ್ಟು ಕಳಿಸ್ಬೇಕು. ಈಗ ಬೇರೆ ಆಪ್ಷನ್ ಏನೂ ಇಲ್ಲ, ಒಬ್ಬನೇ ಇರೋದು, ಏನು ಮಾಡೋಕ್ಕಾಗಲ್ಲ. ಲೋಡ್ ಮಾಡ್ತಾಯಿದ್ದಾರೆ ಆಲ್ರೆಡಿ, ಹೆಚ್ಚು ಕಮ್ಮಿ ಸ್ವಲ್ಪ ಐತೆ, ಆಗೋಯ್ತು. ಕಾಣ್ತಿಲ್ಲ, ಕೆಳಗೆ ಹೋಗಿ ತೋರಿಸ್ತೀನಿ ಬನ್ನಿ.
ರೈತರು ಟಿಫನ್ಗೆ ಮನೆಯಿಂದ ಉಪ್ಪಿಟ್ಟು ಮಾಡ್ಕೊಂಬಂದಿದ್ರು, ಕೊಟ್ಟಿದ್ದಾರೆ. ಉಪ್ಪಿಟ್ಟು ತಿಂತಾ ಇದೀವಿ ಎಲ್ಲರೂ ಕುತ್ಕೊಂಡು, ಲೇಬರ್ಸ್ ನಾವೆಲ್ಲ ಜೊತೆಗೆ ಊಟ ಮಾಡೋದು ಲೋಡಿಗೆ ಬಂದಾಗೆಲ್ಲ. ನೋಡಿ ಉಪ್ಪಿಟ್ಟು ಸಕ್ಕತ್ತಾಗೈತೆ, ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ ಹಾಕಿ ಮಾಡಿದ್ದಾರೆ.
ಆಲ್ಮೋಸ್ಟ್ ಅಲ್ಲಿ ಲೋಡೆಲ್ಲ ಆಗೋಕೆ ಬಂತು, ಇನ್ನೇನು ಇನ್ನು ಸ್ವಲ್ಪ ಐತೆ ಲೋಡಿಂಗ್ ಅಷ್ಟೇ. ಇಷ್ಟೊತ್ತು ಇಲ್ಲೇ ಮರ್ದನಲ್ಲೇ ಕುತ್ಕೊಂಡು ಆರಾಮಾಗಿದ್ವಿ. ಇವಾಗ ಸದ್ಯಕ್ಕೆ ಲೋಡ್ ಮಾಡೋಕೆ ಬಂದಿದ್ದಾರೆ. ಲಾಸ್ಟ್ ಟ್ಯಾಕ್ಟ್ರ್ ಇದು, ಎಲ್ಲ ಟ್ಯಾಕ್ಟ್ರಲ್ಲೇ ಕ್ರಾಸಿಂಗ್ ಆಗಿದೆ, ಹಂಗಾಗಿ ನಮ್ಗೆ ಒಳ್ಳೆ ಬೆನಿಫಿಟ್ ಆಯಿತು. ಲಾಸ್ಟ್ ಟ್ಯಾಕ್ಟ್ರ್ ಹಾಕೊಂಡ್ಬಿಟ್ಟು ಹೋಗ್ತಾ ಇರೋದೆ. ಲಾಸ್ಟ್ ಇನ್ನೊಂದು ಐವತ್ತು ಚೀಲ ಐತೆ, ಹಾಕೊಂಡು ಬಿಡ್ತಾ ಇರೋದಾರೆ.
ಲೋಡಿಂಗ್ ಎಲ್ಲ ಫುಲ್ ಕಂಪ್ಲೀಟ್ ಆಯಿತು ನೋಡಿ, ಕ್ಲೀನಾಗಿ ಹಗ್ಗ ಹೊಡ್ಕೊಂಡಿದ್ವಿ ಚೀಲ ಹಿಂದಕ್ಕೆ ಬರ್ದಂಗೆ. ಇವಾಗ ಇಲ್ಲಿಂದ ಬಿಡುವ ಸಮಯ, ರೈತನ ಕರ್ಕೊಂಡು ಇಲ್ಲಿಂದ ಬೆಂಗಳೂರು ಕಡೆ ನಾನ್ ಸ್ಟಾಪಾಗಿ ಹೋಗೋಣ. ರೈತರು ಆಲ್ರೆಡಿ ರೆಡಿಯಾಗಿ ಬಂದಿದ್ದಾರೆ ಗಾಡಿ ಲೋಡಾಗ ಅಷ್ಟೊತ್ತಿಗೆ. ಇಲ್ಲಿಂದ ಇವಾಗ ಬಿಡೋದೊಂದೇ ಬಾಕಿ, ಬನ್ನಿ ಇಲ್ಲಿಂದ ಬಿಡೋಣ.
ಗಾಡಿ ಎಲ್ಲ ಲೋಡ್ ಮಾಡಿಸ್ಕೊಂಡು ಹಗ್ಗ ಎಲ್ಲ ಹಾಕೊಂಡು ಇಲ್ಲಿ ಹೈವೇಗೆ ಬಂದಿದ್ದಾಯ್ತು. ಇವಾಗ ಇಲ್ಲಿಂದ ಬಿಡಬೇಕು.
हाँ ठीक है।
ಫ್ರೆಶ್ ಆಗಿದ್ದು ಆಯ್ತು, ಮಕ ಗಿಕ ಎಲ್ಲ ತೊಳ್ಕೊಂಡು.
ए अजय गाड़ी बोलो ना।
ಹಾಂ, ಲೋಡಿಂಗ್ ಪಾಯಿಂಟ್ ಬಿಟ್ಟವರು ನಾನ್ ಸ್ಟಾಪಾಗಿ ಅಲ್ಲಿಂದ ಬೆಳಗಾಂ ಬಂದು ರೀಚ್ ಆದ್ವಿ. ಇಲ್ಲಿಂದ ಇವಾಗ ನೆಕ್ಸ್ಟ್ ಸ್ಟಾಪ್ ಬಂದು ಹಿರೇಬಾಗೇವಾಡಿ ಟೋಲ್ ಹತ್ರ ಹೋಗಿ ನಿಲ್ಲಿಸಿ ಸ್ವಲ್ಪ ಟೈರ್ ಗೀರೆಲ್ಲ ಚೆಕ್ ಮಾಡ್ಕೊಂಡು ಹೋಗೋಣ. ಬಿಸಿಲು ಜಾಸ್ತಿ ಐತೆ ನೋಡಿ, ಟೈರ್ ಸಿಕ್ಕಾಪಟ್ಟೆ ಹೀಟ್ ಆಗ್ತವೆ, ಹಾಗಾಗಿ ನಿಧಾನಕ್ಕೆ ಹೋಗೋಣ ಅಂತ. ಇನ್ನು ಬೇಜಾನ್ ಟೈಮ್ ಐತೆ. ಟೈಮ್ ಬಂದು ಕರೆಕ್ಟಾಗಿ ಇವಾಗ ಮೂರು ಗಂಟೆ. ಅಲ್ಲಿಂದ ಸೀದಾ ಹಿರೇಬಾಗೇವಾಡಿ ಟೋಲ್ ಹತ್ರ ಬಂದು ಗಾಡಿ ಸೈಡ್ಗೆ ಹಾಕಿದ್ವಿ. ಟೋಲ್ ಅಲ್ಲಿದೆ, ಇಲ್ಲೇ ಹೋಗಿ ಲಸ್ಸಿ ತೊಗೊಂಡ್ ಬಂದಿದ್ದೀವಿ ಕುಡಿಯೋಕೆ. ಅಣ್ಣ ನಿಮ್ಮ ಹೆಸರು?
ಅಲ್ಲಪ್ಪ ಶಿವರಾಜ್.
ನಿಮ್ಮ ಹೆಸರು? ಇವರಿಬ್ರು ನಮ್ಮ ಜೊತೆ ಬರ್ತಾ ಇರೋದು ಇವತ್ತು ಬೆಂಗಳೂರಿಗೆ. ಇವರಿಬ್ರು ಈರುಳ್ಳಿ ಬೆಳೆದಿರೋ ರೈತರು, ನಮ್ಮ ಜೊತೆ ಬೆಂಗಳೂರಿಗೆ ಬರ್ತಾರೆ. ಅಣ್ಣ ಅಂತೂ ಫುಲ್ ಕಾಮಿಡಿ, ನಕ್ಕು ನಕ್ಕು ಸಾಕಾಯ್ತು ಅಲ್ಲಿಂದ ಇಲ್ಲಿಗೆ ಬರೋವರೆಗೂ. ಇನ್ನು ಬೆಂಗಳೂರವರೆಗೂ ನಗಿಸ್ತಾ ಇರೋಣ ನೀನ್ ಹಿಂಗೆ, ನಿದ್ದೆನೇ ಬರ್ಬಾರ್ದು ನಮ್ಗೆ, ನಿನ್ ಮಾತಿಗೆ ನಿದ್ದೆನೇ ಬರಂಗಿಲ್ಲ ನಮಗೆ.
ಅದಕ್ಕೆ ನಿಮ್ ಬೆಳ್ಸಾಕ
ಓ ಆರಾಮಾಗಿ ಕುಂದ್ರಿ, ಏನಿದಿಲ್ಲ. ಬರ್ರಿ ಇವಾಗ ಇಲ್ಲಿಂದ ನಾನ್ ಸ್ಟಾಪ್ ಮುಲ್ಲಾಡ್ ಹೋಗಿ ಅಲ್ಲಿ ಊಟ ಗೀಟ ಮಾಡ್ಕೊಂಡು ಹೋಗೋಣಂತೆ.
ಹುಷಾರಿಲ್ಲದೆ ಇರೋ ಕಾರಣದಿಂದ ಖೀರು ಕುಡಿತಾ ಇದ್ದೀನಿ. ಸ್ವಲ್ಪ ಜ್ವರ ಬಂದಿತ್ತಲ್ಲ, ಹಂಗಾಗಿ ಬಾದಾಮ್ ಖೀರು ಸಖತ್ತಾಗಿರುತ್ತೆ, ಮುಲ್ಲಾಡಬ್ದಲ್ಲಿ ಸಿಗುತ್ತೆ. ನೋಡಿ ಯಾವ ಥರ ಇದೆ ಅಂತ. ರೈಸ್ ಏನು ತಿಂತಾ ಇಲ್ಲ, ಬರೀ ಖೀರು ಕುಡ್ಕೊಂಡು ಹೋಗೋಣ.
ಹಿಂದೆ ಏನು ಕಾಣುತ್ತೋ ಇಲ್ಲೇ ಮುಲ್ಲಾ ಹೋಟ್ಲಲ್ಲೇ ಊಟ ಮಾಡ್ಕೊಂಡ್ ಬಂದ್ವಿ. ಸದ್ಯಕ್ಕೆ ಗಾಡಿ ಈ ಕಡೆನೇ ಹಾಕೋಗಿದ್ವಿ. ಇವಾಗ ಇಲ್ಲಿಂದ ಹೊರಡೋಣ. ಊಟ ಮಾಡಿರಲಿಲ್ಲ, ಬೆಳಗ್ಗೆ ಟಿಫನ್ ತಿಂದಿದ್ದು ಉಪ್ಪಿಟ್ಟು. ಆಲ್ರೆಡಿ ನಾಲ್ಕು ಗಂಟೆ ನಾಲ್ಕು ಗಂಟೆಗೆ ಊಟ ಮಾಡ್ಕೊಂಡ್ ಬರ್ತಾ ಇದ್ವಿ. ಹೊರಡೋಣ ಇಲ್ಲಿಂದ. ಇಲ್ಲಿಂದ ನಾನ್ ಸ್ಟಾಪಾಗಿ ಹೋಗೋದು. ಒಳ್ಳೆ ಬಾದಾಮ್ ಖೀರ್ ಕುಡಿದು ಬಂದಿದ್ದಾಯ್ತು. ಹುಷಾರಿಲ್ದಿದ್ದಕ್ಕೂ ಅದಕ್ಕೂ ಸಖತ್ತಾಗಿತ್ತು. ಬಾದಾಮ್ ಖೀರನೇ ಚೆನ್ನಾಗಿತ್ತು.
ಓಕೆ ಓಕೆ ಓಕೆ,
ಊಟ ಪರವಾಗಿಲ್ಲ. ಹ್ಮ್ ಊಟ ಅವ್ರು ಚಿಕನ್ ಮಸಾಲ ರೋಟಿ ತಿಂದ್ರು, ನಾವು ರೋಟಿ ತಿಂದು ತಿಂದು ಬೇಜಾರಾಗ್ಬಿಡೈತೆ ಮುಲ್ಲಾಡ ಹಬ್ಬದಾಗೆ. ಎಷ್ಟು ಒಂದಕ್ಕೆ ಸುಸ್ತಾ, ಎರಡನೇದಿಲ್ಲ.
ಒಂದಕ್ಕೆ
ಮುಲ್ಲಾಡ ಹಬ್ಬದಾಗ ಯಾರು ರೊಟ್ಟಿ ತಿಂದ್ರು ಒಂದು ರೊಟ್ಟಿ ಮೇಲೆ ತಿನ್ನಕ್ಕೆ ಆಗಲ್ಲ, ಅಷ್ಟು ದೊಡ್ಡ ದೊಡ್ಡ ರೊಟ್ಟಿ ಇರ್ತದೆ. ಬನ್ನಿ ಇಲ್ಲಿಂದ ಧಾರವಾಡ ಕಡೆ ಹೋಗೋಣ. ಬಂಕಾಪುರ ಟೋಲ್ ಹತ್ರ ಬಂದ್ವಿ. ಟೈರ್ಗಳೆಲ್ಲ ಒಂದ್ಸರಿ ಚೆಕ್ ಮಾಡ್ಕೊಳ್ಳೋಣ ಅಂತ. ಕಲ್ಗಳೇನು ಯಾವ ಇಲ್ಲ, ಬಟ್ ಸ್ವಲ್ಪ ಹೀಟ್ ಆಗಿದಾವೆ ಅಷ್ಟೇ. ಅಷ್ಟು ಬಿಟ್ರೆ ಏನು ಸಮಸ್ಯೆ ಇಲ್ಲ. ಬನ್ನಿ ಬಂಕಾಪುರ ಟೋಲ್ ಇಲ್ಲ ಒಂದು ಟೀಗೆ ಕುಡ್ಕೊಂಡು ಹೋಗೋಣ. ಹಂಗೆ ಹಿಂದೆ ಚೀಲಗಳು ಕೂಡ ನೋಡ್ತಾ ಇರಬೇಕು, ಹೊರಗಡೆ ಬಂದ್ಬಿಟ್ರೆ ಕಷ್ಟ. ಓಪನ್ ಐತಲ್ಲ, ಹಂಗಾಗಿ ತಾಟ್ಪಾಲ್ ಹಾಕಿಲ್ಲ. ನೋಡಿ ಇದ್ರಲ್ಲಿ ಕಲ್ಲೈತೆ, ಕಲ್ಲು ತಕ್ಕೊಬೇಕಷ್ಟೇ. ಟೈರ್ಗಳಂತೂ ಸಿಕ್ಕಾಪಟ್ಟೆ ಹೀಟ್ ಆಗಿದ್ದಾವೆ. ಹಂಗೆ ನಿಧಾನಕ್ಕೆ ಹೋಗೋಣ. ಇಷ್ಟೊತ್ತು ಬಿಸಿಲಲ್ಲಿ ಹೊಡ್ಕೊಂಬಂದ್ರ ಇನ್ಮೇಲೆ ಕೂಲ್ ಆಗುತ್ತೆ, ಯಾಕಂದ್ರೆ ಇನ್ನು ಕತ್ಲಾಗೈತಲ್ಲ ಹಂಗಾಗಿ. ಬನ್ನಿ ಗಾಡಿ ಎತ್ಕೊಂಡು ಹೋಗೋಣ. ಅವರು ಕೆಳಗಿದ್ರು, ಇಲ್ಲಿ ಹೋಗಿ ಟೀ ಕುಡ್ಕೊಂಡ್ ಬಂದ್ವಿ. ಈಗ ಇಲ್ಲಿಂದ ಬಿಡ್ಬೇಕಷ್ಟೆ.
ಹಂಗೆ ಹಾವೇರಿ ಹತ್ರ ಬಂದ್ಬಿಟ್ಟು ಡೀಸೆಲ್ ಕಮ್ಮಿ ಆಯಿತು, ಒಂದು ಏಳು ಸಾವಿರಕ್ಕೆ ಡೀಸೆಲ್ ಹಾಕ್ಸ್ಕೊಂಡ್ವಿ. ಇಲ್ಲಿ ಏಳು ಸಾವಿರಕ್ಕೆ ಡೀಸೆಲ್ ಹಾಕ್ಸ್ಕೊಂಡು ಇಲ್ಲಿಂದ ಬಿಡ್ತಾ ಇದ್ದೀವಿ. ಇಲ್ಲಿಂದ ನಾನ್ ಸ್ಟಾಪಾಗಿ ಹೋಗೋಣ. ಏಳು ಸಾವಿರ ಸಾಕಾಗುತ್ತೆ ಇಲ್ಲಿಂದ ಬೆಂಗ್ಳೂರಿಗೆ ಹೋಗಿ ಖಾಲಿ ಮಾಡೋಕ್ಕೆ.
ಫೈನಲ್ ಆಗಿ ಚಿತ್ರದುರ್ಗ ರೀಚ್ ಆಗಿದ್ದಾಯ್ತು. ಇವಾಗ ಇಲ್ಲಿಂದ ಸೀದಾ ತುಮಕೂರ್ವರೆಗೂ ನಾನ್ ಸ್ಟಾಪ್ ಹೊಡಿಬೇಕು. ತುಮಕೂರಲ್ಲಿ ಚರಣನು ಗಾಡಿ ಕೊಟ್ಬಿಟ್ಟು ನಾನು ವಾಪಸ್ ಊರಿಗೆ ಬರಬೇಕು. ಇಲ್ಲಿಗೆ ಬಾ ಅಂದ್ರೆ ಒಂದು ಸ್ವಲ್ಪ ಕೆಲಸ ಐತೆ, ಇಲ್ಲಿಗೆ ಬಂದ್ಬಿಡೋಣ ಅಂತ. ಹಂಗಾಗಿ ಸೀದಾ ತುಮಕೂರ್ವರೆಗೂ ನಾನ್ ಸ್ಟಾಪ್ ಹೊಡಿಯೋಣ. ಗ್ಲಾಸ್ ಕ್ಲೀನ್ ಮಾಡ್ಕೊಳಕ್ ಕೂಡ ಟೈಮ್ ಇಲ್ಲ, ಅಷ್ಟು ಹುಷಾರ್ ತಪ್ಪಿಟ್ಟಿನಿ, ಏನು ಮಾಡೋಂಗಿಲ್ಲ. ಬರ್ರಿ ಇವಾಗ ಸೀದಾ ತುಮಕೂರ್ಗೆ ಹೋಗ್ಬಿಟ್ಟು ಚರಣನ ಗಾಡಿ ಕೊಟ್ಬಿಟ್ಟು ಅಲ್ಲಿಂದ ಬಸ್ಗೆ ಸತ್ಕೊಂಡು ವಾಪಸ್ಸು ಊರ್ ಕಡೆ ಚಿತ್ರದುರ್ಗದ ಕಡೆ ಬರೋಣ.
ಟೈಮ್ ಹನ್ನೊಂದುವರೆ ಆಗ್ತೈತೆ. ಇವರಂತೂ ಒಳ್ಳೆ ನಿದ್ದೆ ಹೊಡಿತಾರೆ ಇಬ್ರು. ಊಟಕ್ಕಿನ್ನ ನಿಲ್ಸಿಲ್ಲ, ಹಾಗಾಗಿ ಇವ್ರನ್ನ ಎಬ್ರಿಸ್ಬೇಕು. ಇವಾಗ ಊಟ ಗೀಟ ಮಾಡಿಸ್ಕೊಂಡು ಕರ್ಕೊಂಡು ಹೋಗ್ಬೇಕಿಲ್ಲ ಸಿರಾದಲ್ಲಿ.
ಏನಾರ ಓ ಅಣ್ಣಾರ, ಊಟ ಊಟ ಟೈಮ್ ಬಂದು ಕರೆಕ್ಟಾಗಿ ಹನ್ನೆರಡು ಗಂಟೆ. ಶಿರಾ ಜೈಂದ್ ಹತ್ರ ಇದೀವಿ. ಇಲ್ಲೇ ಊಟ ಗೀಟ ಮಾಡ್ಕೊಂಡು ಹೋಗೋಣ ಅಂತ. ಮಧ್ಯಾಹ್ನ ಸ್ವಲ್ಪ ನಾಲ್ಕೂವರೆಗೆ ಊಟ ಮಾಡಿದೆ, ಹಂಗಾಗಿ ಹೊಟ್ಟೆ ಹಸಿದ್ರಿಲ್ಲ. ಏನಣ್ಣ ಹೊಟ್ಟೆ ಹಸಿತ ನಿಮ್ಗೆ? ಒಳ್ಳೆ ನಿದ್ದೆ ಮಾಡಿದ್ರಲ್ಲ ಒಂದ್ ರೌಂಡು. ಇವಾಗ ಆರಾಮಾಗಿ ಇನ್ನೊಂದು ಐವತ್ತು ಕಿಲೋಮೀಟರ್ ಅಷ್ಟೇ ಓಡಿಸ್ಬೇಕಾಗಿರೋದು. ನಮ್ ಚರಣ್ ಗಾಡಿ ಕೊಟ್ಬಿಟ್ಟು ಅಲ್ಲಿಂದ ವಾಪಸ್ ಬರೋಣಂತೆ. ಫೈನಲ್ ಆಗಿ ಕರೆಕ್ಟಾಗಿ ತುಮಕೂರು ಬಂದು ರೀಚ್ ಆಗಿದ್ದಾಯ್ತು. ಗಾಡಿ ಇಲ್ಲೇ ಸೈಡ್ಗೆ ಹಾಕ್ಬೇಕು. ನಮ್ಮ ಚರಣ ಇಲ್ಲಿಗೆ ಬರ್ತಾನಂತೆ. ಇಲ್ಲಿಂದ ಗಾಡಿ ಕೊಟ್ಟು ಇಲ್ಲಿಂದ ನಾನು ಬೇರೆ ಬಸ್ಸಲ್ಲಿ ಊರ್ ಕಡೆ ಹೋಗ್ಬೇಕು. ಬಂದಿದ್ದಾನ ಇಲ್ವ? ಇನ್ನ ಇನ್ನ ಬಂದಿಲ್ಲ, ಅವನಿಗೆ ವೈಟಿಂಗು. ಬರಲಿ. ಈ ಕಡೆ ಬಸ್ಗಳು ನಿಲ್ಲಿಸ್ತವೆ, ಯಾವ್ದಾರ ಬಸ್ ಹತ್ಕೊಂಡ್ಬಿಟ್ಟು ಸೀದಾ ಚಿತ್ರದುರ್ಗ ಕಡೆ ಹೋಗೋಣ. ಅಣ್ಣವ್ರು ಒಳ್ಳೆ ನಿದ್ದೆ ಮಾಡ್ತಾವ್ರೆ. ಎದ್ಬಿಟ್ರಾ? ಯಾಕಣ್ಣ ಮಲ್ಗೋರಿ? ಹ್ಮ್ ನಮ್ಮ ಹುಡ್ಗ ಬರ್ತಾನೆ, ಕರ್ಕೊಂಡು ಹೋಗ್ತಾನೆ ನಮ್ಗೆ ಆರಾಮಾಗಿ. ಅಣ್ಣ ಅಂತ ಫುಲ್ ನಿದ್ದೆಗಿದ್ದಾರೆ, ಎಬ್ರಿಸೋದು ಬೇಡ, ಡಿಸ್ಟರ್ಬೆನ್ಸ್ ಬೇಡ. ಇಲ್ಲಿಂದ ಊರಿಗೆ ಹೋಗಕ್ಕೆ ಏನ್ ಸಿಗ್ತಾವೋ ಏನೋ ಗೊತ್ತಿಲ್ಲ, ಬಸ್ಗಳು ಸಿಗುತ್ತೋ ಇಲ್ಲೋ ಕೂಡ ಗೊತ್ತಿಲ್ಲ. ನೋಡೋಣ, ಆದಷ್ಟು ಟ್ರೈ ಮಾಡೋಣ ಬೇಗ ಊರಿಗೆ ಹೋಗಕ್ಕೆ. ಹೆವಿ ಸುಸ್ತು ಆಗ್ತಾ ಇಲ್ಲ ಇವಾಗಿನ್ನ, ಸ್ವಲ್ಪ ಪರವಾಗಿಲ್ಲ. ನಿನ್ನೆ ಮೊನ್ನೆ ಇದ್ದಿದ್ದ ಪರಿಸ್ಥಿತಿ ನೆನ್ಸ್ಕೊಂಡ್ಬಿಟ್ರೆ ನಂಗೆ ಭಯ ಆಗ್ತಾಯಿದೆ. ಫಸ್ಟ್ ನಾಳೆ ಹೋಗಿ ಹಾಸ್ಪಿಟ್ಲ್ಗೆ ಹಾಸ್ಪಿಟ್ಲ್ಗೆ ತೋರಿಸ್ಕೊಂಡು ಆರಾಮಾಗಿ ರೆಸ್ಟ್ ತಗೊಳೋಣ ಒಂದೆರಡು ದಿನ. ಏನಕ್ಕೆ ಹಿಂಗಾಗೈತೋ ಗೊತ್ತಿಲ್ಲ, ಯಾವಾಗಲೂ ಹಿಂಗೆ ಆಗ್ತಾ ಇರಲಿಲ್ಲ. ನೋಡೋಣ, ಹಿಂಗೆ ಇದ್ರೆ ಏನು ಹಾಸ್ಪಿಟ್ಲ್ ಏನು ಬೇಡ, ಇಲ್ಲಾಂದರೆ ನಾಳೆ ಹಾಸ್ಪಿಟ್ಲ್ಗೆ ಹೋಗಿ ಬರಬೇಕಾಗುತ್ತೆ. ಸದ್ಯಕ್ಕೆ ಮನೆಗೆ ಹೋಗಿ ರೆಸ್ಟ್ ಮಾಡಿದ್ರೆ ಒಂದೆರಡು ದಿನ ಎಲ್ಲ ಸರಿ ಹೋಗುತ್ತೆ. ಹಂಗಾಗಿ ಚರಣ ಗಾಡಿ ಕೊಟ್ಟು ಇವಾಗ ಹೋಗ್ತಾ ಇರೋದು ಅಷ್ಟೇ, ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ನಮ್ಮ ಚರಣ ಅಲ್ಲಿ ನಡ್ಕೊಂಡ್ ಬರ್ತಾ ಇದ್ದಾನೆ ನೋಡಿ, ಕಾಣಂಗಿಲ್ಲ. ಬಂದ ತಕ್ಷಣ ಗಾಡಿ ಬಿಟ್ಬಿಟ್ಟು ಹೋಗೋಣಂತೆ. ತುಮಕೂರು ಬಟ್ವಾಡಿ ಹತ್ರ ನಮ್ಮ ಚರಣ ಬಂದ. ಏನಪ್ಪ ಹೋಗ್ತೀಯಾ?
ಅಣ್ಣ ಬರ್ತೀನಿ.
ಹುಷಾರಾಗಿ ಹೋಗು,
ಸರಿ, ನೀವು ಹುಷಾರು, ಆರಾಮಾಗಿ.
ರೆಸ್ಟ್ ತಗೊಂಬೋಗ್ ಫಸ್ಟು, ಹುಷಾರಾಗ್ಬೇಕು.
ಹ್ಮ್
ಆಯ್ತು ಹೋಗ್ರಿ, ಹುಷಾರಾಗ. ಅವ್ರು ಮಲ್ಗವ್ರೆ.
ಏನು ಮಾಡಕ್ಕಲ್ಲ, ಇದ್ದಕ್ಕಿದ್ದಂಗೆ ಹಂಗಾದಾಗ ರೆಸ್ಟ್ ಮಾಡ್ಲೇಬೇಕು.
ನನ್ ಯಾವತ್ತೂ ಹಂಗಾಗಿರ್ಲಿಲ್ಲ ಗಾಡಿಗೆ ಹೋದಾಗ.
ಅಲ್ಲಿಂದ ಇಲ್ಲಿಗೆ ಬರ್ ಅದೇ ಅಲ್ಲಿಂದ ಇಲ್ಲಿಗೆ ಬರ್ಲೇಬೇಕು, ಬೇರೆ ಆಪ್ಷನ್ ಐತಾ ನಿಮ್ಮ ಹತ್ರ?
ಸರಿ ಆಯ್ತು, ಹೊರಡು, ಹುಷಾರಾಗ.
ಹ್ಮ್ ಸರಿ ಅಣ್ಣ.
ಹಿಂದೆನೂ ಯಾವ ಚೀಲಗಳೇನು ಹಿಂದಕ್ಕೆ ಬಂದಿಲ್ಲ, ಆರಾಮಾಗಿ ಹೋಗ್ತಾ ಇನ್ನೇನು. ಇಲ್ಲಿಂದ ಒಂದು ಅರವತ್ತು ಕಿಲೋಮೀಟ್ರ್ ಹೋದ್ರೆ ಮಾರ್ಕೆಟ್ ಅಲ್ವಾ, ತುಮಕೂರು ಬೈಪಾಸ್ ಅಲ್ಲಿರೋ ಸದ್ಯಕ್ಕೆ. ಟೈರೇನು ಅಷ್ಟು ಹೀಟು ಆಗ್ತಾ ಇಲ್ಲ, ಯಾಕಂದರೆ ತಣ್ಣಗೈತಲ್ಲ ವಾತಾವರಣ, ಹಂಗಾಗಿ. ಓಕೆ, ಗಾಡಿನ ಕಳಿಸ್ಬಿಟ್ಟು ಆ ಕಡೆ ಹೋಗಿ ಯಾವ್ದಾನ ಬಸ್ಸಿಗೆ ವೆಯ್ಟ್ ಮಾಡೋಣ ಊರ ಕಡೆ ಹೋಗೋಕ್ಕೆ.